ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಶಂಕರಮನದ ಒಂದಷ್ಟು ಬ್ಲೌಸ್ಗಳನ್ನು ಆಫರ್ ಇಟ್ಟಿದ್ದೀನಿ. ಹಾಗೆ ಮತ್ತು ಆನ್ಲೈನ್ ಕ್ಲಾಸದು ಆಫರ್ ಇಟ್ಟಿದ್ದೀನಿ ನೋಡ್ರಿ. ನಿಮ್ದು ಹೋಗ್ತಾ ಎಲ್ಲ ಡಿಸೈನ್ ಮಾಡಿದ್ದೀನಿ. ನಾನು ಹೊಸ ಮಿಷನ್ ಮೇಲೆ ಏನು ತಂದಿದ್ದೀನೆಲ್ಲ ಹೊಸ ಮಿಷನ್ನು ಹಾಗೆ ವರ್ಕ್ ಮಾಡಿದ್ದೀನಿ. ನಿಮ್ಗೆ ವರ್ಕ್ ಬ್ಲೌಸ್ ಅಷ್ಟು ಆಫರ್ ಇಟ್ಟಿದ್ದೀನಿ ನೋಡ್ರಿ. ನೀವು ಯಾರು ಸ್ಟಿಚಿಂಗ್ ಮಾಡ್ಸೋರಿದ್ರೆ, ಸೊ ಡಿಸೈನ್ ಮಾಡ್ಸೋರಿದ್ರೆ ಆಫರ್ ಇಟ್ಟಿದ್ದೀನಿ. ನಿಮ್ಗೆ ಒಂದು ಈಗೆಲ್ಲ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಒಂದಿದು ಏನಿತ್ತಲ್ಲ, ಈ ಸಾರಿ ಮೇಲಿಂದ ಬ್ಲೌಸನ್ನು ವರ್ಕ್ ಮಾಡಿದ್ದೀನಿ. ಫಸ್ಟ್ ಆಫ್ ಆಲ್ ನಾನು ಅದನ್ನು ತೋರಿಸ್ಕೊಡ್ತೀನಿ ಯಾವ ರೀತಿ ಬಂದಿದೆ ಅಂತೇಳಿ ಡಿಸೈನ್ ನೋಡ್ ನೋಡ್ಕೊಳ್ಳಿ. ಈ ರೀತಿಯಾಗಿ ಬೋಟ್ ನೆಕ್ ಇಟ್ಟು, ಫ್ರಂಟ್ ನಾರ್ಮಲ್ ನೆಕ್ ಇಟ್ಟು ನಾನು ಡಿಸೈನನ್ನು ಮಾಡ್ಕೊಂಡಿದ್ದೀನಿ. ಇದು ಬ್ಯಾಕ್ ಡಿಸೈನ್ ಮಾಡಿದ್ದೀನಿ ನೋಡಿ, ನನ್ನ ಮಿಷನ್ ಮೇಲೇನ ಮಾಡಿದೆ ಇದು ಡಿಸೈನ. ಹಾಗೆ ಇಲ್ಲಿ ಕೆಳಗಡೆ ಈ ರೀತಿಯಾಗಿ ಡಿಸೈನನ್ನು ಮಾಡಿದ್ದೀನಿ ನೋಡ್ರಿ. ಇಲ್ಲಿ ಕಟ್ಟಿಂಗ್ ಮಾಡಿ ಇದು ಡೀಟೇಲ್ ಆಗಿ ನಿಮಗೊಂದು ವಿಡಿಯೋ ಹಾಕ್ತೀನಿ ಇದನ್ನು. ಇದೇನಿದೆಲ್ಲ ಕಟ್ಟಿಂಗ್ ಮಾಡಿಕೊಂಡು ಈ ಥರ ಡಿಸೈನನ್ನು ಮಾಡಿದ್ದೀನಿ. ಹಾಗೆ ಇದು ಡಿಸೈನ್ ಯಾವ ರೀತಿ ಬಂದಿದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ. ಹಾಗೆ ನಿಮ್ಗೆ ಡಿಸೈನ್ ಎಲ್ಲಾನು ತೋರಿಸ್ಕೊಡ್ತೀನಿ ನೋಡಿ ಈಗ. ಫ್ರೆಂಡ್ಸ್, ನಾನು ಫ್ರಾಕದು ಸ್ಟಿಚಿಂಗ್ ಮಾಡಿದ್ದೀನಿ, ಒಂದಷ್ಟು ತೋರಿಸ್ತೀನಿ ನಾನು ಇವಾಗ. ಕಸ್ಟಮರ್ದು ಮಾಡಿದ್ದೀನಿ. ಹಾಗೆ ಇದು ನೋಡ್ರಿ ಫ್ರಾಕ್ ವಿ ನೆಕ್ ಇಟ್ಟು, ಏನೈತಲ್ಲ ಫ್ರಂಟ್ ವಿ ನೆಕ್ ಇಟ್ಟು ಇದು ಬೆಲ್ಟ್ ಕೊಟ್ಟು, ಇದು ಏನೈತಲ್ಲ ಈ ಥರ ನೀರ್ಗಿ ಮಾಡಿ ಮತ್ತು ಪಫ್ ಸ್ಲೀವ್ ಮಾ ಇದು ಮಾಡಿ ನೋಡ್ರಿ. ಇದು ಅಂಬ್ರೆಲಾ, ಸಾರಿ ಅಂಬ್ರೆಲಾ ಸ್ಲೀವ್ ಮಾಡಿದ್ದೀನಿ. ಒಂದೇ ಸ್ಲೀವ್ ಅಂಬ್ರೆಲಾ ಥರ ಮಾಡಿದ್ದೀನಿ, ಡಬಲ್ ಕೊಟ್ಟೆ ಇಲ್ಲ, ಒಂದೇ ಇದು ಮಾಡಿಕೊಂಡು ಇದು ಪಿಕೋ ಹಾಕಿ ಹಿಂದ್ಗಡೆ ನೋಡ್ರಿ ಈ ಥರ ರೌಂಡನ್ನು ನೆಕ್ ಕೊಟ್ಟಿದ್ದೀನಿ. ರೌಂಡ ಮತ್ತು ಇದು ಏನಿತ್ತಲ್ಲ ಮ್ಯಾಲ್ಗಡೆ ಇದು ಸಾರಿದ್ ನೋಡ್ರಿ, ಇದು ಸಾರಿದ್ ಕೊಟ್ಟಿದ್ರು ಅವ್ರು, ಸಾರಿದ್ ಕೊಟ್ಟಿದ್ರು. ಹಾಗಾಗಿ ಈ ಥರ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದ್ರು ಅವ್ರು. ಹಾಗಾಗಿ ಈ ಥರ ಡಿಸೈನನ್ನು ಮಾಡಿದ್ದೀನಿ ಫ್ರೆಂಡ್ಸ. ಈ ರೀತಿ ಬಂದಿದೆ ನೋಡ್ರಿ. ಫುಲ್ ಏನೈತಲ್ಲ ಒಂದು ಸಾರಿ ಒಳಗೆಲ್ಲಾನು ನೀರಿಗೆ ಮಾಡಿದ್ದೀನಿ ನಾನು. ಎಲ್ಲ ಜಾಸ್ತಿ ಅಂತಂದ್ರೆ ನೀರಿಗೆ ಈ ರೀತಿಯಾಗಿ ಬರ್ಬೇಕಂತೇಳಿ ಫುಲ್ ಎಲ್ಲ ಸಾರಿದನ ಕೊಟ್ಟಿದ್ದೀನಿ ನೋಡ್ರಿ. ಒಳಗೆ ಲೈನಿಂಗ್ ಹಾಕಿದ್ದೀನಿ, ಹಾಗೆ ಈ ರೀತಿ ಮಾಡಿದ್ದೀನಿ. ಇದು ತುಂಬಾನೇ ಇಷ್ಟ ಆಯ್ತು ನೋಡ್ರಿ ಅವ್ರಿಗೆ, ಕಸ್ಟಮರಿಗೆ. ಒಯ್ಲಿಕ್ಕೆ ಬಂದಿದ್ರು. ಹಾಗೆ ನಾ ವಿಡಿಯೋ ಮಾಡಿಲ್ಲ, ವಿಡಿಯೋ ಮಾಡಿ ನಿಮ್ಗೆ ಕೊಡ್ತೀನಿ ಅಂತ ಹೇಳಿದ್ದೀನಿ ನೋಡ್ರಿ ಇದನ್ನ. ಇದು ವಿ ನೆಕ್ಕ ತುಂಬಾನೇ ಚೆನ್ನಾಗಿ ಕಾಣ್ತಾ ಇದೆ ನೋಡ್ರಿ. ಇದು ವಿ ನೆಕ್ಕ ಸೂಪರ್ ಆಗಿ ಬಂದಿದೆ. ಹಾಗೆ ಇನ್ನಷ್ಟು ಅದಾವ, ನಿಮ್ಗೆ ತೋರಿಸ್ತೀನಿ ಡಿಸೈನ್ಗಳು. ಇದು ನೋಡ್ರಿ, ಇದು ಕಸ್ಟಮರ್ದೆ, ಇದು ಕಸ್ಟಮರ್ದೆ. ಇದು ಏನೈತಲ್ಲ ಬೋಟ್ ನೆಕ್ ಇಟ್ಟು ಮ್ಯಾಲ್ಗಡೆ ಅಂಬ್ರೆಲಾ ಥರ ಈ ರೀತಿಯಾಗಿ ಬಟ್ಟೆಯನ್ನ ಕೊಟ್ಟಿದ್ದೀನಿ ನೋಡ್ರಿ. ಇದು ಫುಲ್ ನೋಡ್ರಿ ಗೇರ ತುಂಬಾನೇ ಆಗಿದೆ. ಇದು ಫುಲ್ ಅಂಬ್ರೆಲಾ ಮಾಡಿದ್ದೀನಿ, ಸ್ಟೇಟ್ ಆಗಿನ ಕೆಳಗಡೆ ಎಲ್ಲ ಸ್ಟೇಟ್ ಆಗಿನ ಬಂದಿದೆ ನೋಡ್ರಿ, ಎಲ್ಲಿ ಹೆಚ್ಚು ಕಡಿಮೆ ಅನ್ನೋದು ಬಂದಿಲ್ಲ. ಇದು ಸೂಪರ್ ಆಗಿ ಬಂದಿದೆ. ಎಲ್ಲ ಕಸ್ಟಮರ್ಗೆ ಇದು ಇಷ್ಟ ಆಗ್ತಾ ಇದೆ ನೋಡ್ರಿ. ಈ ಡಿಸೈನ್ ಎಲ್ಲರೂ ನೋಡಿದವರು ನಮಗೂ ಹೊಲ್ಕೊಡಿ ನಮಗೂ ಹೊಲ್ಕೊಡಿ ಅಂತ ಇದ್ದಾರೆ. ಇನ್ನು ನಿಮ್ಗೆ ಇವನ್ ಕಟಿಂಗ್ದ ನಾನು ವಿಡಿಯೋ ಮಾಡಿಲ್ಲ, ಯಾಕಂತಂದ್ರೆ ನಂಗೆ ದನಿ ಇರಲಿಲ್ಲ, ನಗಡಿ ತುಂಬಾನೇ ಆಗಿದ್ದು ಮಾತಾಡ್ಲಿಕ್ಕೂ ದನಿ ಇರಲಿಲ್ಲ. ಹಾಗಾಗಿ ಒಂದಿನ ಕಸ್ಟಮರ್ದು ನನ್ನ ಕಡೆ ಇವೆಲ್ಲ ಕೊಟ್ಟಾರ, ಅವನು ನಿಮ್ಗೆ ಕಟಿಂಗ್ ಆಯಿತು ಸ್ಟಿಚಿಂಗ್ ಆಯಿತು ತೋರಿಸ್ತೀನಿ.
ಹಾಗೆ ಆಫರನ್ನು ಏನು ಇಟ್ಟಿದ್ದೇನೆ ಅನ್ನೋದು ನಿಮಗೆ ಹೇಳ್ಕೊಡ್ತೀನಿ. ಆನ್ಲೈನ್ ಕ್ಲಾಸದಾಯಿತು, ಹಾಗೆ Blouse design ಆಯಿತು, ಎಂಬ್ರಾಯ್ಡಿಂಗ್ ಡಿಸೈನ್ ಆಯಿತು, ಆಫರ್ ಇಟ್ಟಿದ್ದೀನಿ. ಸ್ಕಿಪ್ ಮಾಡದೆ ನೋಡಿ ವಿಡಿಯೋ, ನಿಮಗೆ ಗೊತ್ತಾಗುತ್ತೆ. ಇದು ವಿ ನೆಕ್ ನೋಡ್ರಿ, ಇದು ನನ್ನ ಮಗಳು ಹೊಲ್ದಿದ್ದೀನಿ. ಇದೇನಿತ್ತಲ್ಲ ಇಲ್ಲಿ ಬೆಲ್ಟ್ ಮಾಡಿದ್ದೀನಿ, ಇಲ್ಲಿ ಇದನ್ನು ನಿರ್ಗಿ ಕೊಟ್ಟು ಈ ಥರ ಡಿಸೈನ್ ಮಾಡಿದ್ದೀನಿ, ವಿ ನೆಕ್ ಮಾಡಿದ್ದೀನಿ. ಇಲ್ಲಿ ಇನ್ನು ನನ್ನ ಕೈಯಲ್ಲಿಗೆ ಹಾಕಬೇಕು, ಮತ್ತು ಹಿಂದ್ಗಡೆ ನಿರಿಗೆಯನ್ನು ಮಾಡಿದ್ದೀನಿ ನೋಡ್ರಿ. ಈ ಥರ ಬೆಲ್ಟನ್ನು ಮಾಡಿದ್ದೀನಿ. ಇದು ಬೆಲ್ಟ್ ಕೊಟ್ಟು ತುಂಬಾ ಒಂದು ಸಾರಿ ಒಳಗೆಲ್ಲಾನು ಈ ಥರ ಮಾಡಿದ್ದೀನಿ. ಹಾಗೆ ಯಾವ ರೀತಿ ಇನ್ನು ಕಸ್ಟಮರ್ದು ಲೆಹಂಗಾನ ತೋರಿಸ್ತೀನಿ, ಲೆಹಂಗಾ ಯಾವ ಥರ ಸ್ಟಿಚ್ ಮಾಡಿದ್ದೀನಿ ಅಂತೇಳಿ. ಹಾಗೆ ಇಲ್ಲಿ ನೋಡ್ರಿ, ಇದು ನನ್ನ ಮಗಳದ್ದು ನೋಡ್ರಿ. ಇದು ಅಮ್ ಏನೈತಲ್ಲ ಅಂಬ್ರೆಲಾ ಸ್ಲೀವ್ ಸ್ಲೀವ್ ಇಟ್ಟಿದ್ದೀನಿ. ಇದು ವೇರ್ ಮಾಡಿದ್ಲು, ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು ನೋಡ್ರಿ. ಇದು ಬಟ್ಟೆ ಕಡಿಮೆ ತೊಗೊಂಬಂದಿದ್ದೆ ನಾನು, ಕಡಿಮೆ ಥರನ ನೀರಿಗೆ ಇಟ್ಟು ಕೆಳಗಡೆ ಅಂಬ್ರೆಲಾ ಮಾಡಲಿಲ್ಲ, ನೀರಿಗೆ ಇಟ್ಟು ಮಾಡಿದ್ದೀನಿ. ಇದು ವಿ ನೆಕ್ಕ ಸೂಪರ್ ಆಗಿ ಕಾಣ್ತಾ ಇತ್ತು. ಆಕೆ ಎಂತರ ಅಂದ್ರೆ ಸುಟ್ಟಿ ಇದ್ದಾಗ ನಿಮಗೆ ವೇರ್ ಮಾಡಿ ಒಂದು ವಿಡಿಯೋ ಮಾಡ್ತೀನಿ. ಏನು ಸುಟ್ಟಿ ಇರುತ್ತಲ್ಲ ಸ್ಕೂಲ, ಸುಟ್ಟಿ ಇದ್ದಾಗ ಮಾಡಿ ತೋರಿಸ್ತೀನಿ ನೋಡ್ರಿ. ಹಾಗೆ ಇದು ನೋಡ್ರಿ, ಅಂಬ್ರೆಲಾ ತುಂಬಾನೇ ಚೆನ್ನಾಗಿ ಬಂದಿದೆ ಇದು. ಮತ್ತೆ ಎಲ್ಲ ಕಡೆ ಫಿಟ್ಟಿಂಗನ್ನು ಚೆನ್ನಾಗಿನೇ ಕಾಣ್ತಾ ಇದೆ ನೋಡ್ರಿ ಫ್ರೆಂಡ್ಸ್ ಇದು. ಹಾಗೆ ಇದು ರೌಂಡ್ ಕೊಳ್ಳಿಟ್ಟಿದ್ದೀನಿ, ಹಿಂದ್ಗಡೆ ರೌಂಡು ಮುಂದ್ಗಡೆ ವಿ ನೆಕ್ ಸೂಪರ್ ಆಗಿ ಕಾಣ್ತಾ ಇದೆ ನೋಡ್ರಿ. ಇದು ಕಟಿಂಗ್ ನಿಮಗೆ ಬಾಂಬೆ ಕಟಿಂಗನ್ನು ನಾನು ಆನ್ಲೈನ್ ಕ್ಲಾಸ್ ನೀವು ತಗೋರಿದ್ರ ಆಫರ್ ಆಗಿ ಇಟ್ಟಿದ್ದೀನಿ ಫ್ರೆಂಡ್ಸ್, ಹಾಗೆ ನೀವು ತಗೋಬೋದು. ಇದು ನೋಡ್ರಿ ಕಸ್ಟಮರ್ದು ಇದು. ಈ ರೀತಿಯಾಗಿ ನಾವು ಪ್ಲೇಟ್ಸ್ ಸರಿಯಾಗಿ ಬರ್ಬೇಕಂದ್ರೆ, ನೀಟಾಗಿ ಬರ್ಬೇಕಂದ್ರೆ ಒಂದಷ್ಟು ಅವು ನಾವು ಕಟಿಂಗ್ ಆಯಿತು, ಸ್ಟಿಚಿಂಗ್ ಆಯಿತು, ಬೇರೆ ಬೇರೆ ಬರ್ತಾವ. ಆ ರೀತಿ ಮಾಡ್ಕೊಂಡ್ರೆ ಕರೆಕ್ಟಾಗಿ ಬರ್ತಾವೆ ನೋಡ್ರಿ. ಇದು ಪ್ಲೇಟ್ಸ್ ನೋಡ್ರಿ ಎಷ್ಟು ಚೆನ್ನಾಗಿ ನೀಟಾಗಿ ಬಂದಿದೆ ಅಂತೇಳಿ ನೋಡ್ರಿ. ಎಲ್ಲೂ ಹೆಚ್ಚು ಕಡಿಮೆ ಅನ್ನೋದು ಬಂದಿಲ್ಲ. ಬೆಲ್ಟ್ ನೋಡ್ರಿ ತುಂಬಾನೇ ಚೆನ್ನಾಗಿ ಬಂದಿದೆ. ಬೆಲ್ಟ್ ಆಯಿತು, ಇದು ಬೆಲ್ಟ್ ಆಯಿತು, ನೀರಿಗೆ ಆಯ್ತು ನೋಡ್ರಿ. ಇನ್ನು ಇದ್ರೊಳಗೆ ಬ್ಲೌಸ್ ಯಾವ ಥರ ಅವರು ಹೇಳ್ಯಾರ ನೀವು ತೊಗೊಂಬಂದು ಸ್ಟಿಚ್ ಮಾಡಿ ಅಂತೇಳಿ. ನಾನು ಬ್ಲೌಸ್ ತಂದಿದ್ದೀನಿ, ತೋರಿಸ್ತೀನಿ ನಾನು ನಿಮಗೆ. ಇದ್ರ ಮೇಲೆ ಸ್ಟಿಚ್ ಮಾಡಿಲ್ಲ, ಯಾವ ರೀತಿ ಮಾಡ್ತೀನಿ ಅಂತೇಳಿ ತೋರಿಸ್ತೀನಿ. ಇದ್ರ ಮೇಲೆ ಹೊಂದುವಂಗ ನಾನೇ ತೊಗೊಂಬಂದಿದ್ರು ಅವ್ರ, ನನಗೆ ತೊಗೊಂಬಂದಿದ್ರು, ತೋರಿಸ್ತೀನಿ. ವೆಲ್ವೆಟ್ ಬಟ್ಟೆ ಒಳಗೆ ವರ್ಕ್, ವೆಲ್ವೆಟ್ ಬಟ್ಟೆ ಒಳಗೆ ವರ್ಕ್ ಇದೆ, ಆ ರೀತಿಯಾಗಿ ಸ್ಟಿಚ್ ಮಾಡಬೇಕು. ಹಾಗೆ ಇದು ಒಂದು ಬ್ಲೌ ಲೆಹಂಗಾ ನೋಡ್ರಿ. ಇನ್ನು ಒಂದು ಲೆಹಂಗಾ ಇನ್ನು ಎರಡು ತೋರಿಸ್ತೀನಿ. ಲೆಹಂಗಾ ಆಯಿತು, ಬ್ಲೌಸ್ ಆಯಿತು. ಸು ಬ್ಲೌಸ್ ಅಂತ ಇದಕ್ಕೆ ಈಗೇನು ನಾನು ಸ್ಟಿಚಿಂಗ್ ಮಾಡಿರ್ತೀನಲ್ಲ, ಸ್ಟಿಚಿಂಗ್ ಈಗ ಡಿಸೈನ್ ಅದಲ್ಲ ತುಂಬಾ ಚೆನ್ನಾಗಿ ಬಂದವ. ಈಗ ನಾನು ಹೊಸ ಮಿಷನ್ ಏನು ತಂದಿದ್ದೀನಲ್ಲ, ಆ ಮಿಷನ್ ಮೇಲೆ ಸೂಪರ್ ಆಗಿ ಬಂದಾವ ನೋಡ್ರಿ ಫ್ರೆಂಡ್ಸ. ಹಾಗೆ ಇಲ್ಲಿ ನೋಡ್ರಿ, ಇದು ನಾನು ಬೆಂಗಳೂರಲ್ಲಿ ಬಟ್ಟೆ ತೊಗೊಂಬಂದಿದ್ದೀನಿ ಅಂತ ನಿಮಗೊಂದೇ ವಿಡಿಯೋದಲ್ಲಿ ತೋರಿಸಿದ್ದೆ ಈ ಬಟ್ಟೆಯನ್ನು. ಈಗ ಎಲ್ಲರೂ ಕಸ್ಟಮರ್ ಕೇಳ್ತಾ ಇದ್ದಾರೆ, ಇದೇ ಬಟ್ಟೆ ನಮಗೂ ಇದೇ ಥರ ಸ್ಟಿಚಿಂಗ್ ಮಾಡಿಕೊಡಿ ಅಂಥೇಳಿ. ಹಾಗೆ ಈಗ ಏನಾರ ಬೇಸಿಗೆ ಒಳಗೆ ಸ್ವಲ್ಪ ಏನಾರ ಬಿಡುವಿದ್ರೆ ಸೂರತ್ಗೆ ಹೋಗಿ ಬಟ್ಟೆ ತೊಗೊಂಬಂದು ಮೆಟೀರಿಯಲ್ಸ್ ಎಲ್ಲ ತೊಗೊಂಬಂದು ಈ ಥರ ಸ್ಟಿಚ್ ಮಾಡಿ ಅಂದ್ರೆ ಕಸ್ಟಮರ್ಗೆ ಎಲ್ಲರಿಗೂ ಇಷ್ಟ ಆಗ್ತಾ ಇದೆ ನೋಡ್ರಿ. ಈ ರೀತಿ ನಾನು ಏನು ತೊಗೊಂಬಂದಿದ್ದೀನಲ್ಲ, ತೊಗೊಂಬಂದು ಇದೇನು ಸ್ಟಿಚಿಂಗ್ ಮಾಡಿದ್ದೀನಲ್ಲ, ಈ ರೀತಿ ನೋಡ್ರಿ, ಇಲ್ಲಿ ನಾಟ್ ಮಾಡಿ ಡಿಸೈನ್ ಮಾಡಿದ್ದೀನಿ. ಇದಕ್ಕೆ ಈ ರೀತಿ ಡಿಸೈನನ್ನು ಕೊಟ್ಟಿದ್ದೀನಿ ನೋಡ್ರಿ. ಇದನ್ನು ಡಿಸೈನ್ ಮಾಡಿದ್ದೀನಿ. ಇದು ಅಂಬ್ರೆಲಾ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇದ್ರ ಮೇಲಿನ ಬ್ಲೌಸ್ ಸ್ಟಿಚಿಂಗ್ ಮಾಡಿಲ್ಲ, ಟೈಮು ಸಿಕ್ಕಿಲ್ಲ ನನಗೆ. ಟೈಮ್ ಸಿಕ್ಕಾಗ ಇದ್ರ ಮೇಲೆ ಬ್ಲೌಸ್ ಸ್ಟಿಚಿಂಗ್ ಮಾಡಿರತ್ತಂತೇಳಿ ತುಂಬಾ ಚೆನ್ನಾಗಾಗಿದೆ ನೋಡ್ರಿ. ಇದು ಅಂಬ್ರೆಲಾ ತುಂಬಾ ಗೇರಾಗಿದೆ. ಇದು ಐದು ಮೀಟ್ರ್ ತೊಗೊಂಬಂದಿದ್ದೆ, ಹತ್ತು ಮೀಟ್ರ್ ತೊಗೊಂಬಂದಿದ್ದೆ ನನ್ನ ಮಕ್ಕಳಿಗೆ. ಸಣ್ಣ ಮಗಳಿದು ಇದು ಸ್ಟಿಚಿಂಗ್ ಮಾಡಿದ್ದೇನೆ ನೋಡ್ರಿ. ಇದ್ರ ಮೇಲೆ ಯಾವ ಥರ ಬ್ಲೌಸನ್ನು ಸ್ಟಿಚಿಂಗ್ ಮಾಡ್ತೇನಲ್ಲ ಅದು ನಿಮಗೆ ವಿಡಿಯೋ ಹಾಕ್ತೀನಿ. ಸೊ ಫ್ರೆಂಡ್ಸ್, ಏನ ಇದ್ರದ್ದು ಲೆಹಂಗಾ ಏನೋ ಒಂದಿದೆ ನನ್ನ ಮಗದು, ಅದು ನಿಮಗೆ ವಿಡಿಯೋ ಹಾಕ್ತೀನಿ. ಅಂದರೆ ಇದು ಕಸ್ಟಮರು ಭಾಳ ಚೆನ್ನಾಗಿ ಕೇಳ್ತಾ ಇದ್ದಾರೆ. ಈಗ ನಾನು ಆರ್ಡರ್ ಕೊಡ್ಬೇಕು ಅವ್ರಿಗೆ ಬಟ್ಟೆ ಅಂದರೆ ಹೇಳಿದ್ರು ಅವ್ರು, ನಿಮ್ಗೆ ಬೇಕಾದ್ರೆ ನಮಗೆ ಫೋನ್ ಹಚ್ಚಿರಿ, ನಾನು ನಿಮಗೆ ಹಚ್ಕೊಡ್ತೀವಿ ಅಂಥೇಳಿ. ಅದಕ್ಕೆ ಇನ್ನೂ ಸ್ವಲ್ಪ ಈಗ ನಾನು ಎಲ್ಲಾನು ಸ್ಟಿಚಿಂಗ್ ಅದಾವ, ಹಾಗಾಗಿ ಖಾಲಿ ಎಲ್ಲ ಎಲ್ಲ ಕಲರ್ಸ್ಗಳು ಚಾಯ್ಸ್ ಮಾಡಿ ಬಿಡಬೇಕು. ಅದಕ್ಕಾಗಿ ಒಂದಷ್ಟು ಕಲರ್ಗಳು ಅದಾವ ಅದ್ರೊಳಗೆ. ಈ ಕಸ್ಟಮರ್ ಕ್ರೀಮ್ ಮತ್ತು ಮರೂನ ಈ ಥರ ಕೇಳ್ತಾ ಇದ್ದಾರೆ, ಹಾಗಾಗಿ ಅವು ಕಲರ್ ಚಾಯ್ಸ್ ಮಾಡಿ ಬಿಡಬೇಕು. ಇದು ನೋಡ್ರಿ ಸಾರಿ ಒಳಗಿಂದ ಏನೈತಲ್ಲ ಕಸ್ಟಮರು ಜಾಸ್ತಿ ನನ್ನ ಕಡೆ ಇವನ್ನೆಲ್ಲಾನ ಸ್ಟಿಚಿಂಗ್ ಮಾಡಿಸ್ತಾ ಇದ್ದಾರೆ ನೋಡ್ರಿ. ಇದು ನೋಡ್ರಿ ಸಾರಿ ಒಳಗಿಂದ ಇದಕ್ಕೆ ನಾಟ್ ಈ ಥರ ಡಿಸೈನನ್ನು ಮಾಡಿದ್ದೀನಿ ನೋಡ್ರಿ ಇದ್ರೊಳಗೆ. ಇದು ಏನೇ ಮೇಲ್ಗಡೆ ಬಟ್ಟೆ ಸ್ವಲ್ಪ ಉಳಿದಿತ್ತದ ಉಳಿಯಾನ ಈ ಥರ ಡಿಸೈನನ್ನು ಮಾಡಿದ್ದೀನಿ. ಸೊ ಫ್ರೆಂಡ್ಸ, ಇದು ಸೂಪರ್ ಆಗಿದೆ ಆಗಿದೆ ನೋಡ್ರಿ. ಇದು ಲೆಹಂಗಾ ನೆರಿಗೆ ನೋಡ್ರಿ ಯಾವ ರೀತಿ ಬಂದಿದೆ. ನೆರಿಗೆ ನಾವು ಪ್ಲೇಟ್ಸ್ ಯಾವ ರೀತಿ ಮಾಡ್ತೀವಲ್ಲ ನೀಟಾಗೆ ಬರಬೇಕು. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ ನೋಡ್ರಿ ಫ್ರೆಂಡ್ಸ. ಹಿಂದೆ ಮುಂದೆ ಎಲ್ಲಾನು ಚೆನ್ನಾಗಿ ಏನೇ ಕಾಣ್ತಾ ಇದೆ ನೋಡ್ರಿ ಇದು. ಸೊ ಇದ್ರ ಮೇಲೆ ಬ್ಲೌಸ್ ನೋಡ್ರಿ, ನಾನು ಇದ್ರ ಮೇಲೆ ಬ್ಲೌಸ್ ಹೀಗೆ ಸ್ಟಿಚಿಂಗ್ ಮಾಡಿದ್ದೀನಿ. ಇನ್ನು ಬಹಳಷ್ಟು ಕಸ್ಟಮರ್ ಕೊಟ್ಟದ್ದು ಅದಾವ, ಅವನ್ನೆಲ್ಲ ಮಾಡಬೇಕು. ನಾನು ಬೆಂಗಳೂರಿಂದ ಇನ್ನು ಲೆಹಂಗಾ ಸ ಹೊಲಿಬೇಕಂತೇಳಿ ಸಾರಿಗಳು ತಂದಿದ್ದೆ, ಕಸ್ಟಮರ್ ಎಲ್ಲಾನು ತೊಗೊಂಡಾರ. ಅವನು ನಿಮ್ಗೆ ಸಾರಿದೂ ನಾವೇನು ವಿಡಿಯೋ ಮಾಡಬೇಕು. ನನಗೆ ಆರಾಮಿಲ್ಲ ನನ್ನ ನಾನು ಮಾಡ್ಲಿಕ್ಕಿಲ್ಲ, ದನಿ ಸ್ಪಷ್ಟ ಇರಲಿಲ್ಲ, ಹಾಗಾಗಿ ಮಾಡಿಲ್ಲ. ಇದು ಬ್ಲೌಸ್ ನೋಡ್ರಿ, ಈ ರೀತಿ ಬ್ಲೌಸನ್ನು ಇದು ಅವ್ರದ್ದೇ ನೋಡ್ರಿ. ಹೊಸ ಸಾರಿನೇ ತಂದು ಕೊಟ್ಟಿದ್ರು ಅವ್ರ. ಹೊಸ ಸಾರಿ ತೊಗೊಂಬರೋಣ, ಮುಂದೆ ಬದಾಮ್ ನೆಕ್ಕಿಟ್ಟು ಈ ರೀತಿ ಪಲ್ಲು ಅಟ್ಯಾಚ್ ಮಾಡಿದ್ದೀನಿ ನೋಡಿ ಇದಕ್ಕೆ. ಸೊ ಫ್ರೆಂಡ್ಸ, ಇದು ನನ್ನ ಮಿಷನ್ ಮೇಲೆನ ವರ್ಕ್ ಮಾಡಿರೋದು. ಸ್ಲೀವ್ ಭಾಳ ಪ್ಲೇನ್ ಅನಿಸ್ತೈತೆ ಅಂತ ಹೇಳಿ ಇದು ಏನಿದಿಲ್ಲ ವರ್ಕ್ ಮಾಡಿದ್ ಮಾಡಿದ್ದೆ ನೋಡ್ರಿ ಫ್ರೆಂಡ್ಸ್. ಇದು ಇದು ನಾನು ಮೂರನೇ ಬ್ಲೌಸ್ ಇದೇ ವರ್ಕ್ ಮಾಡಿರೋದು ಸ್ಲೀವಿಗೆ ಹಾಕಿ. ಎರಡು ಬ್ಲೌಸ್ ಫಸ್ಟ್ ಕಸ್ಟಮರ್ದು ಮಾಡಿ ಮತ್ತು ಕಸ್ಟಮರ್ದೇ ಇದು ಫಸ್ಟ್ ಅವ್ರು ಅರ್ಜೆಂಟ್ ಇದ್ದು ಅವ್ರು ಮಾಡಿ ಇದೇನಿದಿಲ್ಲ ಇದು ವರ್ಕನ್ನು ಮಾಡಿದ್ದೀನಿ. ಹಾಗೆ ಈಗ ಬ್ಲೌಸ್ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ. ಫ್ರೆಂಡ್ಸ್ ನೋಡ್ರಿ, ಇದು ಕಸ್ಟಮರ್ದೇ ನಾನು ಸ್ಟಿಚಿಂಗ್ ಮಾಡಿರೋದು. ಏನೈತಲ್ಲ ಬಟ್ಟೆ ನಮ್ಗೆ ತರಲಿಕ್ಕೆ ಹೇಳಿದ್ರು ಅವ್ರು, ಹಾಗಾಗಿ ತೊಗೊಂಬಂದು ಕಾಂಬಿನೇಷನ್ ನಾವು ಬಟ್ಟೆ ಏನೈತಲ್ಲ ಹೊಂದುವಂಗನ ನಾನು ಈ ಬಟ್ಟೆ ಎಲ್ಲೋ ಏನೈತಲ್ಲ ಯೆಲ್ಲೋ ಕಲರ್ ಇದೆ ನೋಡ್ರಿ. ಇದು ಬ್ಲೌಸ್, ಇದು ಬೋಟ್ ನೆಕ್ ಪ್ರಿಂಟ್ಸ್ ಕಟ್ಟ, ಹಾಗೆ ಇದಕ್ಕೊಂದು ಬೆಲ್ಟ್ ಕೊಟ್ಟಿದ್ದೀನಿ. ಇದು ಅಂಬ್ರೆಲಾ ನೋಡ್ರಿ, ತುಂಬಾನೇ ತೋರಿಸ್ತೀನಿ ನಾನು ನಿಮ್ಗೆ, ತುಂಬಾನೇ ಚೆನ್ನಾಗಿ ಗೇರ ಬಂದಿದೆ ನೋಡ್ರಿ ಇದು.
ಇದು ನೋಡ್ರಿ, ತುಂಬಾನೇ ಈ ಥರ ಗೇರ ಬಂದಿದೆ ಇದು ಫ್ರೆಂಡ್ಸ್. ಫುಲ್ ಏನೈತಲ್ಲ, ಇದು ಆರು ಮೀಟರ್ ತೊಗೊಂಬಂದು ಸ್ಟಿಚಿಂಗ್ ಮಾಡಿರೋದು ನೋಡ್ರಿ. ಆರು ಮೀಟರ್ ತಂದ್ರೆ ಸೂಪರ್ ಆಗಿ ಆಗತ್ತಾ ಅಂತ ಹೇಳಿ ಆರು ಮೀಟರ್ ತೊಗೊಂಬಂದು, ಮತ್ತೆ ಎಲ್ಲೂ ಏನೂ ಇಲ್ಲ, ಹೆಚ್ಚು ಕಡಿಮೆ ಅನ್ನೋದು ಬಂದಿಲ್ಲ. ಬೆಲ್ಟ್ ನೋಡ್ರಿ, ಯಾವ ಥರ ಬೆಲ್ಟನ್ನು ಮಾಡಿದ್ದೀನಿ, ಬೆಲ್ಟ್ ಕೊಟ್ಟಿದ್ದೀನಿ. ಹಾಗೆ ಮೇಲ್ಗಡೆ ಪಟ್ಟಿ ನೋಡ್ರಿ, ಇದು ಎಲ್ಲೂ ಲೂಸ್ ಇಲ್ಲ, ರಿಂಕಲ್ಸ್ ಇಲ್ಲ. ಸೊ ಫ್ರೆಂಡ್ಸ್, ಇದು ಅಂಬ್ರೆಲಾ, ಡಬಲ್ ಅಂಬ್ರೆಲಾ ಕೊಟ್ಟಿದ್ದೀನಿ ನೋಡ್ರಿ. ಸ್ಲೀವ್ ತೋರಿಸ್ತೀನಿ ನಾನು ನಿಮಗೆ. ಸ್ಲೀವ್ ನೋಡ್ರಿ, ಇದು ಡಬಲ್ ಅಂಬ್ರೆಲಾ ಮಾಡಿ ಸ್ಲೀವ್ ಅಟ್ಯಾಚ್ ಮಾಡಿದ್ದೀನಿ ನೋಡ್ರಿ. ಇದು ಚೆನ್ನಾಗಿ ಆಗಿದೆ ನೋಡ್ರಿ, ತುಂಬಾನೇ ಚೆನ್ನಾಗಿ ಆಗಿದೆ. ಇದು ಈ ರೀತಿ ಬಂದಿದೆ. ಇದು ಅಂಬ್ರೆಲಾ, ಡಬಲ್ ಅಂಬ್ರೆಲಾ ಕೊಡೋದ್ರಿಂದ, ಈ ಥರ ನಾವು ಸ್ಟಿಚಿಂಗ್ ಮಾಡೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣುತ್ತೆ ನೋಡ್ರಿ. ಈ ಥರ ನಾವು ದುಪಟ್ಟ ಇದು ಮಾಡಿ ಮಾಡಿದ್ದೀನಿ. ಇದು ಏನೈತಲ್ಲ, ಇದು ಸೂಪರ್ ಆಗಿ ಬಂದಿದೆ. ಎಲ್ಲರಿಗೂ ಇದು ಕಸ್ಟಮರ್ಗೂ ಇಷ್ಟ ಆಗಿದೆ. ಟೈಮೇ ಸಿಗ್ತಾ ಇಲ್ಲ, ಎಲ್ಲರಿಗೂ ಕಸ್ಟಮರ್ಗೆ ಇಷ್ಟ ಆಗ್ತಾ ಇದೆ. ಹಾಗೆ ಬಟ್ಟೆ ನೀವು ತೊಗೊಂಬಂದು ಸ್ಟಿಚ್ ಮಾಡಿ ಅಂತ ಇದ್ದಾರೆ. ಸೊ ನಾನು ಒಂದು ಟೈಮ್ ಏನೈತಲ್ಲ, ಸೂರತ್ಗೆ ವಿಸಿಟ್ ಮಾಡಿ ಬರ್ತೀನಿ. ವಿಸಿಟ್ ಮಾಡಿ ಅಲ್ಲಿ ನನಗೆ ಮೆಟೀರಿಯಲ್ಸ್ ಎಲ್ಲ ತೊಗೊಂಬಂದು ಏನೈತಲ್ಲ, ಈಗ ಕಸ್ಟಮರ್ ಏನು ಹೇಳ್ತಾ ಇದಾರಲ್ಲ, ಇನ್ನು ನನ್ನ ಬಾಂಬೆದ ಏನು ಸ್ಟಿಚಿಂಗ್ ಆಯಿತು, ಕಟಿಂಗ್ ಆಯಿತು, ನಿಮಗೆ ಯೂಟ್ಯೂಬಲ್ಲಿ ಜಾಸ್ತಿ ವಿಡಿಯೋ ಅಪ್ಲೋಡ್ ಮಾಡಿಲ್ಲ ಫ್ರೆಂಡ್ಸ. ಇನ್ನು ಮುಂದೆ ಬರ್ತಾ ಇರ್ತವೆ. ಯಾಕಂದರೆ ಅಷ್ಟೊಂದು ನನ್ನ ಕಡೆ ಇನ್ನೂ ಟೈಮೂ ಇಲ್ಲ. ಕಟಿಂಗ್ ಆಯಿತು, ಸ್ಟಿಚಿಂಗ್ ಆಯಿತು, ಸ್ವಲ್ಪ ಲೇಟ್ ಆಗ್ತಾ ಇರ್ತವೆ. ಹಾಗಾಗಿ ತುಂಬಾ ಜಲ್ದಿ ಜಲ್ದಿ ಕೊಡುವಂಥ ಬ್ಲೌಸ್ಗಳು ಇರ್ತಾವೆ. ಹಾಗಾಗಿ ನನಗೆ ಈಗ ನಾನು ಮೊದಲಿನಂಗೂ ವಿಡಿಯೋ ಮಾಡಿ ಹಾಕಲಿಕ್ಕೆ ಆಗ್ತಾ ಇಲ್ಲ. ಸೊ ಫ್ರೆಂಡ್ಸ್, ಹಾಗಾಗಿ ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ. ಈ ಥರ ನಾವು ಡಿಸೈನನ್ನು ಮಾಡಿ ಇದು ಮಾಡಿದರೆ ಎಲ್ಲರೂ ನೋಡ್ರಿ, ಏನದು ಬೆಂಗಳೂರಿಂದ ಏನು ಬಟ್ಟೆ ತೊಗೊಂಬಂದಿದ್ದೆಲ್ಲ ಅದು ಇದು ಎಲ್ಲ ಸ್ಟಿಚಿಂಗ್ ಮಾಡಿ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ನಾವೇನೋ ಒಂದು ಸ್ಟಿಚಿಂಗ್ ಮಾಡ್ಬೇಕಾದ್ರೆ ತುಂಬಾ ಏನೈತಂದ್ರೆ ಅಂದ್ರೆ ಈಗ ನಾವು ಒಂದಷ್ಟು ರೂಲ್ಸನ್ನು ಈಗ ನಾವು ಫಾಲೋ ಮಾಡ್ಬೇಕಾಗತ್ತೆ. ಇದು ನೋಡ್ರಿ, ಇದು ಫ್ರಾಕ್ ಕೊಟ್ಟಾರ ಅವ್ರ. ಈ ಥರ ಫ್ರಾಕನ್ನು, ಇದು ಏನಿದೆಯಲ್ಲ, ಈ ತ ಫ್ರಾಕ್ ನೀರಿಗೆ ಇಟ್ಟು ಮಾಡಿರೋದು. ಫಸ್ಟ್ ನಾವು ನೀರಿಗೆ ಮಾಡಿಕೊಂಡು ಎಲ್ಲ ಐರನ್ ಮಾಡಿಕೊಂಡು ಇದಕ್ಕೆ ಅಟ್ಯಾಚ್ ಮಾಡಿ ಈ ರೀತಿ ಇರುತ್ತ ಫ್ರೆಂಡ್ಸ್. ಬಾಡಿದೆಲ್ಲನೂ ಇದನ್ನ ಮಾಡಿದ್ದೀನಿ. ಇದು ಬೇರೆ ಬೇರೆ ಸಪ್ರೇಟ್ ಸಪ್ರೇಟಾಗಿ ನಾವು ತಕೊಂಡು ಇದನ್ನ ಮಾಡಿಕೊಂಡು ಸಪ್ರೇಟಾಗಿ ಮಾಡಿಕೊಂಡು ಬಹಳಷ್ಟು ಟಿಪ್ಸ್ ಇರ್ತಾವ. ಹಾಗೆ ಅದನ್ನೆಲ್ಲ ನಾವು ಫಾಲೋ ಮಾಡ್ತಾ ಹೋದ್ರೆ ಕರೆಕ್ಟಾಗಿ ಎಲ್ಲನೂ ಬರ್ತಾವೆ ನೋಡ್ರಿ. ಸೊ ಫ್ರೆಂಡ್ಸ, ನನ್ನ ಏನು ಎಂಬ್ರಾಯ್ಡಿಂಗ್ ಮಿಷನ್ ತಂದಿದ್ದೀನಲ್ಲ ವರ್ಕ್, ಈಗ ಮಾಡಿ ಮಾಡಿ ಇಡ್ತಾ ಇದ್ದೀನಿ ಫ್ರೆಂಡ್ಸ. ಇನ್ನು ಸ್ಟಿಚಿಂಗ್ ಮಾಡು, ಇನ್ನು ತೋರಿಸ್ತೀನಿ. ಸ್ಟಿಚಿಂಗನ್ನು ಮಾಡಿದ್ದೀನಿ, ಯಾವ ಥರ ಬಂದಾವ ಡಿಸೈನ್ ಅಂತೇಳಿ. ಇದು ನೋಡ್ರಿ, ಸೇಮ್ ಆರಿ ವರ್ಕ್ ಥರನೇ ಟೈಮನ್ನು ಭಾಳ ಹಿಡಿತಿದೆ ಈ ವರ್ಕ್. ಸೊ ಇದಕ್ಕೆ ನಾ ಮತ್ತೆ ಮುತ್ತ ವರ್ಕ್ ಮಾಡಿದ್ದೀನಿ, ಈ ಥರ ಮುತ್ತು ವರ್ಕ್ ಮಾಡಿದ್ದೀನಿ. ಇದು ಸ್ಲೀವ್ ನೋಡ್ರಿ, ಇದು ಸ್ಲೀವ್ ನೆಕ್ ಈ ರೀತಿಯಾಗಿ ಬಂದಿದೆ ನೋಡ್ರಿ. ಇದು ನೆಕ್ ಈ ರೀತಿಯಾಗಿ ಬಂದಿದೆ. ಇನ್ನು ಭಾಳಷ್ಟು ಅದಾವ, ಇನ್ನು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಬೇಕು. ಇದು ಏನಿದೆಯಲ್ಲ ತೋರಿಸ್ತೀನಿ.
ಇದು ಸ್ಲೀವ್ ನೋಡ್ರಿ, ಇದೇನಿಲ್ಲ ಸ್ಲೀವ್ ಇಟ್ಟಿದೆ, ಇನ್ನು ವರ್ಕ್ ಮಾಡ್ಬೇಕು. ಇದಕ್ಕೆ ವರ್ಕ್ ಮಾಡಿರ ನಾನು ಸ್ಟಿಚಿಂಗ್ ಅದು ಮಾಡಬೇಕು. ಸೊ ಇದು ಬ್ಯಾಕ್ ಸೈಡ್ ನೋಡ್ರಿ, ಅವರು ಭಾಳ ತುಂಬಾ ದಪ್ಪ ಅದಾರ, ಹಾಗಾಗಿ ಬ್ರಾಡ್ ಇಟ್ಟಿದ್ದೀನಿ. ಬ್ರಾಡ್ ನೆಕ್ ಇಟ್ಟು ಇದನ್ನು ಡಿಸೈನನ್ನು ಮಾಡಿದ್ದೀನಿ ನೋಡ್ರಿ ಫ್ರೆಂಡ್ಸ. ಹಾಗೆ ಇಲ್ಲೇನಿದಿಲ್ಲ ಬ್ಲೌಸ್ ಸ್ಟಿಚಿಂಗ್ ಮಾಡಿದ್ದು ಅದಾವ, ಅವ್ನು ತೋರಿಸ್ತೀನಿ ಫ್ರೆಂಡ್ಸ. ಫ್ರೆಂಡ್ಸ್, ಇವೆಲ್ಲ ಡಿಸೈನ್ ನನ್ನ ಮಿಷಿನ್ ಮೇಲೆ ಏನು ತಂದಿದ್ದೀನಲ್ಲ, ಮಿಷಿನ್ ಮೇಲೆ ಮಾಡಿದ್ದು, ಎಂಬ್ರಾಯ್ಡಿಂಗ್ ಮಿಷಿನ್ ಮೇಲೇ ಮಾಡಿರೋದು ನೋಡಿರಿ ಇವು ಡಿಸೈನ. ಮತ್ತು ಹಾಗೆ ಏನೇನು ನಾನು ಇದಕ್ಕೆ ಹಚ್ಚಿದ್ದೀನಿ ಹಾಗೆ ಎಲ್ಲನೂ ನಿಮಗೆ ತೋರಿಸ್ತೀನಿ. ಫಸ್ಟ್ ಒಂದು ಇದೇನೈತಲ್ಲ ಕಸ್ಟಮರ್ದ ಈ ಥರ ಡಿಸೈನ್ ನಾ ಏನು ವೇರ್ ಮಾಡಿದ್ದೀನಲ್ಲ ಅದೇ ರೀತಿಯಾಗಿ ಡಿಸೈನ್ ನೋಡಿರಿ. ಇದು ನಂದು ಫ್ರಂಟ್ ಹುಕ್ ಮಾಡಿದ್ದೀನಿ, ಹಾಗೆ ಇದು ಬ್ಯಾಕ್ ಹುಕ್ ಹೇಳಿದ್ರು ಅವ್ರ. ಇದು ಬ್ಯಾಕ್ ಹುಕ್ ಮಾಡಿ ಬೋಟ್ ನೆಕ್ ಮಾಡಿದ್ದೀನಿ ನೋಡಿರಿ, ಇದು ಬೋಟ್ ನೆಕ್. ಸೊ ಫ್ರೆಂಡ್ಸ್, ಇದು ಯಾವ ರೀತಿ ಬಂದಿದೆ ಅಂತ ನೋಡಿ. ಹಾಗೆ ಇದು ನೋಡ್ರಿ, ಇವೆಲ್ಲಾನು ನಿಮಗೆ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ಯಾಕಂದ್ರೆ ತುಂಬಾ ಚೆನ್ನಾಗಿ ಸ್ಟಿಚಿಂಗ್ ಮಾಡಿದ್ದೀನಿ ಮತ್ತು ನಿಮಗೂ ಯೂಸ್ ಆಗ್ಬೋದು. ನೀವು ಸ್ಕಿಪ್ ಮಾಡಿದ್ರೆ ಡಿಸೈನ್ ಎಲ್ಲ ಮಿಸ್ ಆಗ್ತಾವ. ಹಾಗೆ ನಾ ಏನು ಆಫರ್ ಇಟ್ಟಿದ್ದೀನಿ ಆದರೂ ನಿಮಗೆ ಮಿಸ್ ಮಾಡ್ಕೋಬೋದು ಯಾವ ಥರ ಅಂಥೇಳಿ. ಸೊ ಫ್ರೆಂಡ್ಸ, ಸಂಕ್ರಾಂತಿ ಪ್ರಯುಕ್ತ ನಾನು ಆಫರ್ ಇಟ್ಟಿದ್ದೀನಿ. ನಿಮಗೆ ಸ್ಟಿಚಿಂಗ್ ಮಾಡೋರಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ ನೋಡಿರಿ. ಸ್ಟಿಚಿಂಗ್ ಮಾಡ್ತಾಯಿದ್ರೆ ಹಾಗೆ ವರ್ಕ್ ಇದ್ರೆ ಇದು ಈ ರೀತಿಯಾಗಿ ಡಿಸೈನ್ ಮಾಡಿದ್ದೀನಿ ನೋಡಿರಿ. ಈ ರೀತಿಯಾಗಿ ಡಿಸೈನನ್ನು ಹೇಳಿದರು. ಸೊ ಫ್ರೆಂಡ್ಸ, ಈ ರೀತಿ ಮಾಡಿದ್ದೀನಿ. ಇನ್ನು ತುಂಬ ಡಿಸೈನ್ಸ್ ಅದಾವ, ಬಾಂಬೆದು ಡಿಸೈನ್ಸ ನಿಮಗೆ ನಾ ಕಲ್ತು ಬಂದಂಥ ವಿದ್ಯೆನ ನಿಮಗೆ ಹೇಳ್ಕೊಡ್ತೀನಿ. ಸೊ ಫ್ರೆಂಡ್ಸ, ಯೂಟ್ಯೂಬ್ದಾಗೂ ಹಾಕ್ತೀನಿ. ಆನ್ಲೈನ್ ಕ್ಲಾಸ್ ನೋಡಿರಿ ಫ್ರೆಂಡ್ಸ, ನಾನು ತೊಗೋಬಾರ್ದಂತ ಇತ್ತು, ಆನ್ಲೈನ್ ಕ್ಲಾಸ್ ಆಯಿತು. ಹಾಗೆ ಮತ್ತು ಏನೈತಲ್ಲ, ನೀವು ಎಂಬ್ರಾಯ್ಡಿಂಗ್ ಮಾಡಿಸೋರಿದ್ರೆ ನಿಮಗೆ ನೀವು ಏನಾರ ಸ್ಟಿಚಿಂಗ್ ಟೇಲರ್ಸ್ಗಳಿದ್ರೆ ನಿಮಗೆ ತುಂಬಾ ಮತ್ತು ನೀವು ಕಸ್ಟಮರ್ ಕಡೆನೂ ಲಾಭ ತೊಗೋಬೋದು. ಯಾವ ರೀತಿ ಲಾಭ ತೊಗೋಬೋದು, ಹಾಗೆ ಈ ಥರ ನಾನು ಡಿಸೈನ್ ಎಲ್ಲ ಈಗ ವರ್ಕ್ ಮಾಡಿ ಕೊಡ್ತೀನಿ ನಿಮಗೆ. ವರ್ಕ್ ಅಂತಂದ್ರೆ ನಿಮ್ಮ ಹತ್ತು ಬ್ಲೌಸ್ ಮಾಡಿಸಿದ್ರೆ ಒಂದು ಬ್ಲೌಸ ಫ್ರೀಯಾಗಿ ನಾನು ಮಾಡಿಕೊಡ್ತೀನಿ. ಹತ್ತು ಬ್ಲೌಸ್ ನೀವು ಹತ್ತು ಬ್ಲೌಸ್ ನಂಗೆ ಕೊಡಲೇಬೇಕು. ಹತ್ತು ಬ್ಲೌಸ್ ಕೊಟ್ಟಾಗ ಒಂದು ಬ್ಲೌಸ್ ಫ್ರೀ. ಈ ರೀತಿಯಾಗಿ ಸಂಕ್ರಮಣ ಪ್ರಯುಕ್ತವಾಗಿ ಇಟ್ಟಿದ್ದೀನಿ. ಹಾಗೆ ಏನೈತಲ್ಲ, ನೀವು ಕೊರಿಯರ್ ಮಾಡ್ಬೋದು. ನನ್ನ ನಂಬರನ್ನು ಕೊಟ್ಟಿರ್ತೀನಿ ಮತ್ತು ನಂಬರ್ ಕೊಟ್ಟಿರ್ತೀನಿ. ಹಾಗೆ ನಾನು ನಿಮಗೆ ಕ್ಯಾಟ್ಲಾಕದ್ದು ಏನೈತಲ್ಲ ಅವ್ನು ವಾಟ್ಸಪ್ ಮಾಡಿರ್ತೀನಿ. ನೀವು ಡಿಸೈನ್ಸ್ ಚಾಯ್ಸ್ ಮಾಡಿ. ನನ್ನ ಕಡೆ ಆರುನೂರು ರೂಪಾಯಿಲಿಂದ ಡಿಸೈನ್ಸ್ ಸ್ಟಾರ್ಟ್ ಅದಾವ. ನೀವು ಬೇಕಾದ್ರೆ ಇಷ್ಟ ಆದ್ರೆ ನನ್ನ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ನಂಬರ್ಗೆ ನೀವು ಕಾಲ್ ಮಾಡ್ಬೋದು, ಕಾಲ್ ಮಾಡಿ ಕೇಳ್ಬೋದು. ಹಾಗೆ ಟೆನ್ ಬ್ಲೌಸ್ ಅದು ಒಂದು. ಮತ್ತು ಇನ್ನೂ ಒಂದು ಹೇಳ್ತೀನಿ ಫ್ರೆಂಡ್ಸ, ಯಾವ ಥರ ಅಂತಂದ್ರೆ ಈಗ ನಮ್ಮ ಏನಪ್ಪ ಅಂತಂದ್ರೆ ನಾ ಮೊದಲು ಮೊದಲಿಗೆ ನಾನು ಬೆಂಗಳೂರಿಗೆ ಹಚ್ಕೊಡ್ತಿದ್ದೆ. ಇಲ್ಲಿ ಮೊದಲು ಇಲ್ಲಿ ಎಲ್ಲೂ ಮಿಷಿನ್ ಇರಲಿಲ್ಲ ಸ್ಟಾರ್ಟಿಂಗ್. ನಾನು ಬೆಂಗಳೂರಿಗೆ ಫಸ್ಟ್ ಎಂಟು ವರ್ಷದ ಹಿಂದೆ ನಾ ತರ್ಲಿಕ್ಕೆ ಹೋದಾಗ ಅವಾಗ ನನಗೆ ಬೇಡ ಅಂತ ಅಂದು ಬಿಟ್ಟು ಬಂದಿದ್ದೆ. ಹಾಗೆ ಅಲ್ಲಿ ಒಂದು ಕಡೆ ಹೋಗೋಣ, ಅವ್ರು ಕೊರಿಯರ್ ಮಾಡಿರಿ ಬೇಕಾದ್ರೆ ನಾವು ಡಿಸೈನ್ ಮಾಡಿ ಕೊಡ್ತೀವಿ ಅಂತ ನಾನು ನಾನು ಅಲ್ಲೇ ಹಚ್ಕೊಡ್ತಿದ್ದೆ ಎಲ್ಲ ಕಸ್ಟಮರ್ದು ಬ್ಲೌಸ. ಒಂದು ತಿಂಗಳು ಟೈಮ್ ತೊಗೋತಿದ್ರು ಅವ್ರು. ಅಂದರೆ ಇವಾಗ ಹಚ್ಕೊಟ್ರೆ ನಾನು ಇಪ್ಪತ್ತು ದಿವ್ಸಿಗೆ ಬರ್ತಿದ್ದು.
ಹಾಗೆ ಏನೈತಲ್ಲ ಬ್ಲೌಸ ಅಂದ್ರೆ ನಾವು ಐದುನೂರು ರೂಪಾಯಿ ಕೊಟ್ಟ ಮೆಂಬರ್ಶಿಪ್ ಆಗಿದ್ದು, ಮೆಂಬರ್ಶಿಪ್ ಆದ್ರೆ ಐದುನೂರು ರೂಪಾಯಿ ನೀವು ಕೊಟ್ಟು ಮೆಂಬರ್ಶಿಪ್ ಆದ್ರೆ ನಿಮಗೆ ತಿಂಗಳಿಗೆ ನೀವು ಹತ್ತು ಬ್ಲೌಸ್ ಮಾಡಿಸ್ಬೇಕಂತೇನಿಲ್ಲ. ನೀವು ತಿಂಗಳ ತಿಂಗಳ ನಾನು ಒಂದಷ್ಟು ಡಿಸೈನ ಆಫರ್ ಇಟ್ಟಿರ್ತೀನಿ. ನಿಮಗಂದ್ರೆ ಒಮ್ಮೊಮ್ಮೆ ಏನು ಆಫರ್ ಇಟ್ಟಿರ್ತೀನಪ್ಪ ಅಂದ್ರೆ ನಿಮಗೆ ಮುನ್ನೂರು ರೂಪಾಯಿದಾಗೂ ಡಿಸೈನ್ ಸಿಗ್ತಾವ. ಮುನ್ನೂರು ರೂಪಾಯಿದಾಗೂ ನಾನು ನಿಮಗೆ ಡಿಸೈನನ್ನು ಆಫರ್ ಇಟ್ಟಿರ್ತೀವಿ. ಅದು ತಿಂಗಳ ತಿಂಗಳ ನಿಮಗೆ ಆಫರ್ ಆಗಿ ಸಿಗ್ತಾವ. ನೀವು ನಮ್ಮ ಕಡೆ ಮೆಂಬರ್ಶಿಪ್ ಆಗಬೇಕು. ಐದುನೂರು ರೂಪಾಯಿ ಕೊಟ್ಟು ಮೆಂಬರ್ಶಿಪ್ ಆದ್ರೆ ನಿಮ್ಮ ಹೆಸರು ನಮ್ಮ ಕಡೆ ಇರ್ತೈತಿ. ಹಾಗೆ ನೀವು ಬೇಕಾದಾಗ ನೀವು ಕೊರಿಯರ್ ಮಾಡಿದ್ರೆ ನಿಮಗಂತಷ್ಟು ಏನು ಮೆಂಬರ್ಶಿಪ್ ಆಗಿರ್ತಾರಲ್ಲ ಅವ್ರಿಗಂತಷ್ಟು ಕಡಿಮೆ ಅಂಥೇಳಿ ಡಿಸೈನ್ಸ್ ಕೊಟ್ಟಿರ್ತೀವಿ. ಹಾಗೆ ಮತ್ತು ಹೆವಿ ಡಿಸೈನ್ ಇದ್ದಾಗ್ಯೂ ಈಗ ನಾವು ಅವ್ರಿಗೆ ಹೆಚ್ಚು ಅಮೌಂಟ್ ತೊಗೊಂಡಿರ್ತೀವಿ. ಈಗ ನೀವು ಐದುನೂರು ರೂಪಾಯಿ ಕೊಟ್ಟು ಮೆಂಬರ್ಶಿಪ್ ಆದ್ರೆ ನಿಮಗೆ ತಿಂಗಳ ತಿಂಗಳ ಈಗ ನಿಮಗಿಲ್ಲಪ್ಪ ನಮ್ಗೆ ಹತ್ತು ಬ್ಲೌಸ್ ಒಮ್ಮೆ ಬರೋದಿಲ್ಲ ಆಗೋದಿಲ್ಲ ಅಂತಂದ್ರೆ ನೀವು ಒಮ್ಮೊಮ್ಮೆ ಡಿಸೈನ್ಸ್ಗಳು ಬೇಕಾಗ್ತಾವ. ಹಾಗೆ ಡಿಸೈನ್ಸ್ಗಳು ಹೆವಿ ಇದ್ರೂ ಸಾವಿರ ರೂಪಾಯಿ ನಾವು ತೊಗೊಳ್ತಾ ಇದ್ರೆ ಮೆಂಬರ್ಶಿಪ್ ಇದ್ರೆ ನೀವು ಎಂಟುನೂರು ರೂಪಾಯಿ ಬೀಳ್ತೈತಿ ನಿಮಗೆ. ಈ ರೀತಿಯಾಗಿ ನನ್ನ ಪ್ರೈಸನ್ನು ಇದು ಮಾಡಿ, ಅಂದರೆ ನನ್ನ ಮೊದಲು ಯಾವ ರೀತಿ ನಾ ಮಾಡ್ತಿದ್ದೆಲ್ಲ ಮೆಂಬರ್ಶಿಪ್ ಆದಲ್ಲಿ ಅಲ್ಲಿ ಅವ್ರ ಥರ ಅವರು ಇದು ಮಾಡಿದ್ರಲ್ಲ, ಹಾಗೆ ನಾನು ನಿಮಗೆ ಈ ರೀತಿಯಾಗಿ ಮಿಷನನ್ನು ಪ್ರೈಸ್ ಆಗಿ ಇಟ್ಟಿದ್ದೆ ನೋಡಿರಿ. ನಿಮ್ಗೆ ಕಡಿಮೆ ಅಮೌಂಟು ಹಾಗೆ ವರ್ಕ್ ಯಾವ ಥರ ನೀಟಾಗಿ ಬಂದಿದೆ ಎಲ್ಲಾನು ನೋಡ್ತಾ ಹೋಗಿ. ಇನ್ನಷ್ಟು ಆಫರ್ದಾವ ಹೇಳ್ತೀನಿ. ಸ್ಟಾರ್ಟಿಂಗ್ ಇದು ಮಾಡಬೇಡ, ಡಿಸೈನ್ ತೋರಿಸ್ತೀನಿ ನಾನು ನಿಮಗೆ. ಇದು ಬ್ಯಾ ಇದು ಫ್ರಂಟ್, ಇದು ಸ್ಲೀವ್. ಇದು ಫಸ್ಟ್ ನೋಡಿರಿ ನಾ ಹಾಕಿದ ಡಿಸೈನ್ ನಮ್ಮ ಫ್ರೆಂಡ್ದು ಇದು ಫಸ್ಟ್ ಡಿಸೈನ ಅವ್ರದ್ದೇ ಹಾಕಿರೋದು. ಸೊ ನೋಡಿರಿ ಫ್ರೆಂಡ್ಸ, ಇದು ಗಡ್ಗಿ ನೆಕ್ ಡಿಸೈನ ಹೀಗೆ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ನಾವು ಕಲರ್ ಕಾಂಬಿನೇಷನ್ ಮಾಡಿ ಹಾಕಬೇಕಾಗತ್ತೆ ಡಿಸೈನ್ಸ. ನೋಡ್ರಿ ಈ ರೀತಿಯಾಗಿ ಬಂದಿದೆ. ಇನ್ನು ಡಿಸೈನ್ಸ್ ಅದಾವ, ಸ್ಕಿಪ್ ಮಾಡದೆ ದಯವಿಟ್ಟು ವಿಡಿಯೋ ನೋಡಿ. ಇದು ಒಂದು ಫ್ರೆಂಡ್ಸ, ಇಲ್ಲಿ ಒಂದು ಇದೆ, ತೋರಿಸ್ತೀನಿ ನಾನು ನಿಮಗೆ. ಅಲ್ಲಿ ಚಾಕ್ ಮೇಲೆ ಇಟ್ಟಿದ್ದೆ ನೋಡ್ರಿ, ಚಾಕ್ ಮೂಡಿಬಿಟ್ಟೈತೆ ಅದ್ರ ಮೇಲೆ. ಸೊ ಫ್ರೆಂಡ್ಸ, ಇದು ನೋಡ್ರಿ back side boat neck, front normal neck ಇಟ್ಟಿದ್ದೀನಿ. ಸೊ ಫ್ರೆಂಡ್ಸ, ಇದು ಈ ರೀತಿಯಾಗಿ ಇದು ನಂದೇ ನಂದು ಎರಡು ಬ್ಲೌಸ್ ವರ್ಕ್ ಮಾಡ್ಕೊಂಡಾಯ್ತು ನೋಡ್ರಿ. ಈಗ ಎರಡು ಬ್ಲೌಸ್ ಫಸ್ಟ್ ನಾನು ಯಾವಾಗೂ ಹೊಸ ಡಿಸೈನ್ ಕಂಡಾಗ ಏನೈತಲ್ಲ ಈ ಡಿಸೈನ್ ನನಗೆ ಇಷ್ಟ ಆಯ್ತು ಅಂಥೇಳಿ ಈ ಡಿಸೈನನ್ನು ಸ್ಟಿಚಿಂಗ್ ಇದು ಸಾರಿ ಎಂಬ್ರಾಯ್ಡಿಂಗ್ ಮಾಡಿರೋದು. ಸೊ ಫ್ರೆಂಡ್ಸ, ಈ ರೀತಿ ಇಲ್ಲಿ ಏನಿದೆಲ್ಲ ಬೀಡ್ಸನ್ನು ಕೊಟ್ಟಿದ್ದೀನಿ ನೋಡ್ರಿ. ಇಲ್ಲಿ ಬೀಡ್ಸ್ ಕೊಟ್ಟಿದ್ದೀನಿ. ಇದು ಇದು ಡಿಸೈನ್ ಸೂಪರಾಗಿ ಬಂದಿದೆ. ಸ್ಲೀವ್ ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ಹಾಗೆ ಫ್ರಂಟ್ ತೋರಿಸ್ತೀನಿ ನಾನು ನಿಮ್ಗೆ. ಸ್ಲೀವ್ ನೋಡ್ರಿ, ಸ್ಲೀವಿಗೆ ನಾನು ಇಲ್ಲಿ ಮುತ್ತು ಕೊಟ್ಟಿದ್ದೀನಿ ನೋಡ್ರಿ. ಇಲ್ಲಿ ಏನಿದೆಲ್ಲ ಸ್ಟೋನ್, ಸಾರಿ ಮುತ್ತಲ್ಲ ಸ್ಟೋನ್ ಕೊಟ್ಟಿದ್ದೀನಿ. ಇದು cut work design. So friends ನೋಡ್ರಿ ಯಾವ ರೀತಿ ಬಂದಿದೆ ಇದು ಅಂತೇಳಿ. ಸ್ಲೀವ್ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲ ಡಿಸೈನ್ಸ್ ಒಂದಕ್ಕಿಂತ ಒಂದು ಚೆನ್ನಾಗಿನೇ ಅದಾವ ನೋಡ್ರಿ, ಸೂಪರ್ ಆಗಿದಾವ. ನಾವು ಕಲರ್ ಕಾಂಬಿನೇಷನ್ ಮಾಡಕ್ಕೆ ಬರಬೇಕು. ಸೊ ನಮ್ಮ ಫ್ಯಾಷನ್ ಡಿಸೈನ್ ಒಳಗೆ ಮೊದಲಿಗೆ ನಮ್ಗೆ ಕಲಿಸೋದು ಕಲರ್ ಕಾಂಬಿನೇಷನ್ ಮಾಡ್ಲಿಕ್ಕೆ ಕಲಿಸ್ತಾರ.
ಸೊ ನೋಡಿರಿ ಫ್ರೆಂಡ್ಸ್, ಯಾವ ಥರ ಬಂದಿದೆ ಇದು ಡಿಸೈನ್ಸ್ ಅಂತೇಳಿ. ಇದು ಎಲ್ಲರಿಗೂ ಇಷ್ಟ ಆಗ್ತಾ ಇದೆ, ಇದು ಕಸ್ಟಮರ್ಗೆ ಎಲ್ಲರಿಗೂ ಇಷ್ಟ ಆಗ್ತಾ ಇದೆ ನೋಡ್ರಿ. ಈಗ ತುಂಬಾ ಅದಾವ ನನ್ನ ಕಡೆ ವರ್ಕ್ ಹಾಕುವ. ಡೈಲಿ ಏನಿಲ್ಲ ಅಂದ್ರೂ ನಾನು ಬೆಳಗ್ಗೆ ಹಾಕಿದ್ರೂ ಮುಗಿತಾ ಇಲ್ಲ. ಡೈಲಿ ಬೆಳಗ್ಗೆ ಬಂದ ತಕ್ಷಣವೇ ವರ್ಕ್ ಮಾಡಿ ವರ್ಕ್ ಮಾಡಲಿಕ್ಕೆ ಹಾಕಿ ನೆಕ್ಸ್ಟ್ ನಾನು ಸ್ಟಿಚಿಂಗ್ ಮಾಡಲಿಕ್ಕೆ ಕುಂತ್ಕೊಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಇದು ಒಂದು ಡಿಸೈನ್. ಇದು ನೋಡ್ರಿ ಡಿಸೈನ್. ಹಾಗೆ ಇದು ತುಂಬಾ ಚೆನ್ನಾಗಿ ರಿಚ್ ಆಗಿ ಕಾಣ್ತಾ ಇದೆ ಫ್ರೆಂಡ್ಸ, ತುಂಬಾ. ಇದು ನೋಡ್ರಿ, ನಾಟ ಈ ಥರ ಮಾಡಿದ್ದೀನಿ. ಸೊ ಇದ್ರೊಳಗೆ ಹಾಕೋದು ಬೇರೆ ಬರುತ್ತಾ, ನಿಮ್ಗೆ ತೋರಿಸ್ತೀನಿ ನಾನು ಏನು ಬರುತ್ತಾ ಅಂತೇಳಿ. ಸ್ಪಾಂಜ್ ಬರುತ್ತಾ, ಅದು ಯಾವ ರೀತಿ ಬರುತ್ತಾ ಇದ್ರೊಳಗೆ ಹಾಕೋದು ಅಂತೇಳಿ ನಿಮಗೆ ಸ್ಟಿಚಿಂಗ್ ಮಾಡುವಾಗ ತೋರಿಸ್ತೀನಿ ಫ್ರೆಂಡ್ಸ. ಸೊ ದನಿ ಇರಲಿಲ್ಲ ನನ್ನ, ಮಾಡಿಲ್ಲ ನನ್ನ. ಇನ್ನು ಮುಂದೆ ನಿಮಗೆ ಇನ್ನೂ ಅದಾವ, ಅವನು ತೋರಿಸ್ತಾ ಹೋಗ್ತೀನಿ ನೋಡ್ರಿ ಫ್ರೆಂಡ್ಸ. ಇಲ್ಲಿ ನೋಡ್ರಿ, ಸ್ಟೋನ್ ಯಾವ ಥರ ಹೊಂದುವಂಗ ನಾವು ಹೊಂದುವಂಗ ಹಚ್ಚಬೇಕು. ಬೇರೆ ಗೋಲ್ಡ್ ಗೋಲ್ಡ್ ಹಚ್ಚಿದ್ರೆ ಹೊಂದಂಗಿಲ್ಲ. ಇದು ಗೋಲ್ಡ್ ಇದು ಗೋಲ್ಡ್ ಅಂದರೆ ಹೊಂದಂಗಿಲ್ಲ. ನಾವು ಕಾಂಬಿನೇಷನ್ ಮಾಡಲಿಕ್ಕೆ ಬರಬೇಕು. ಫಸ್ಟ್ ಸ್ಟಾರ್ಟಿಂಗ್ ನಮಗೆ ಎಲ್ಲಾನು ಕಲರ್ ಕಾಂಬಿನೇಷನ್ ಮಾಡಲಿಕ್ಕೆ ಬರಬೇಕು ಫ್ರೆಂಡ್ಸ. ಇಲ್ಲಿ ನೋಡ್ರಿ, ಮುತ್ತನ್ನು ವರ್ಕನ್ನು ಮಾಡಿದ್ದೀನಿ. ಫಸ್ಟ್ ನಾವು ವರ್ಕ್ ಮಾಡ್ಕೋಬೇಕು, ಆಮೇಲೆ ಸ್ಟಿಚಿಂಗ್ ಮಾಡ್ಕೋಬೇಕು ಫ್ರೆಂಡ್ಸ. ಸೊ ಫ್ರೆಂಡ್ಸ, ಇವು ಬೆಂಗಳೂರಿಂದ ತಂದಿದ್ದೆಲ್ಲ ಬೀಡ್ಸು ಅವು ನೋಡ್ರಿ. ಇವು ಇವು ಅವು ಬೀಡ್ಸ್ ನೋಡ್ರಿ, ಇವು ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಇದು ಸ್ಲೀವ್ ನೋಡ್ರಿ ಯಾವ ಥರ ಆಗಿದೆ ಇದಂಥೇಳಿ. ಸ್ಲೀವ್ ಡಿಸೈನ್ ನೋಡ್ರಿ, ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಇದು ನೋಡ್ರಿ ಯಾವ ಥರ ಬಂದಿದೆ ಇದು ಅಂಥೇಳಿ. ಸೊ ಫ್ರೆಂಡ್ಸ, ಇಲ್ಲಿ ಏನ ಡಿಸೈನ್ಸ್ ಅದಾವ ತೋರಿಸ್ತೀನಿ. ಇದು ನೋಡ್ರಿ, ಇದು ಎಲ್ಲ ಇವನ್ನ ಇವುದೇ ಈ ಡಿಸೈನ್ ಮಾಡಿಸ್ಕೊ ಮಾಡಿ ಇಟ್ಟಿದ್ದೆ. ಇದು ಕಸ್ಟಮರ್ ತುಂಬ ಇಷ್ಟ ಆಗಿ ನಮಗೂ ಇದೇ ಡಿಸೈನ್ ಮಾಡಂತ ಹೇಳ್ಯಾರ. ಇನ್ನು ಬ್ಲೌಸು ಭಾಳಷ್ಟು ಅದಾವ ಹಾಕ್ಬೇಕಂತೇಳಿ ಈ ವಿಡಿಯೋ ಮಾಡೋ ಸಲುವಾಗಿ ಬಂದ್ ಮಾಡಿದ್ದೀನಿ ಮಿಷನ್. ಬೆಳಗ್ಗೆ ಸ್ಟಾರ್ಟ್ ಆಯ್ತಂದ್ರೆ ರಾತ್ರಿವರೆಗೂ ವರ್ಕ್ ಮಾಡ್ತಾನೆ ಇರ್ತೀನಿ. ವರ್ಕ್ ಮಾಡ್ತಾ ಮಾಡ್ತಾನೆ ಸ್ಟಿಚಿಂಗ್ ಮಾಡ್ತಾ ಇದ್ದೀನಿ, ಯಾವುದಕ್ಕೂ ಟೈಮ್ ಸಿಗ್ತಾ ಇಲ್ಲ. ಹಾಗೆ ಇದು ನೋಡ್ರಿ ಯಾವ ರೀತಿ ಬಂದಿದೆ ವರ್ಕ್ ಅಂಥೇಳಿ. ಹಾಗೆ ವರ್ಕ್ ಯಾವ ಥರ ಬಂದಿದೆ, ಸ್ಲೀವ್ ಯಾವ ಥರ ಬಂದಿದೆ, ಅದು ಹೊಂದುವಂಗೇನ ಕಲರ್ ಹೊಂದುವಂಗನ ಡಿಸೈನನ್ನು ಮಾಡಿದ್ದೀನಿ. ಅದಕ್ಕೆ ಕಾಣಬೇಕು, ನಾವು ಬೇರೆ ಬೇರೆ ಕಲರ್ ಹಾಕಿದ್ರೆ ಚೆನ್ನಾಗಿ ಕಾಣೋದಿಲ್ಲ ಫ್ರೆಂಡ್ಸ. ಇದು ಈ ರೀತಿಯಾಗಿ ಬಂದಿದೆ ನೋಡಿರಿ ಫ್ರೆಂಡ್ಸ, ಡಿಸೈನ್ಸ ಈ ರೀತಿಯಾಗಿ ಬಂದಿದೆ. ಹಾಗೆ ಇದು ನೋಡ್ರಿ ಫ್ರೆಂಡ್ಸ, ಇದು ಒಂದು design multi colour multi colour ಡಿಸೈನನ್ನು ಈ ರೀತಿ ಬಂದಿದೆ ನೋಡ್ರಿ. ಇದು ಮಲ್ಟಿ ಕಲರ ಯಾವ ರೀತಿ ಬಂದಿದೆ ನೋಡ್ರಿ. ಇದು ತುಂಬಾ ಎಲ್ಲ ಪ್ಲೇನ್ ಇದು ಸಾರಿ ಇದು. ಹಾಗೆ ಮಲ್ಟಿ ಕಲರ್ ಹಾಕಿ ಇದನ್ನು ಡಿಸೈನ್ ಮಾಡಿದ್ದೀನಿ. ಅವರು ಸಾರಿನೂ ಕೊಟ್ಟಿದ್ದರು. ಸಾರಿ ಒಳಗೆ ಇದೆ ಸೇಮ್ ಇದೆ ಸೇಮ್ ಕಲರ್ ಇದೆ ಇದೆ ಇದೇ ಬಂದಿದೆ ಸಾರಿನೂ. ಹಾಗಾಗಿ ಮಲ್ಟಿ ಕಲರ್ ಹಾಕಿ ಡಿಸೈನನ್ನು ಮಾಡಿದ್ದೀನಿ. ಹಾಗೆ ನಮಗೆ ಕಸ್ಟಮರಿಗೂ ಇಷ್ಟ ಆಗಬೇಕು, ನಾವು ಸ್ಟಿಚಿಂಗ್ ಮಾಡಿವ್ರಂತ ಕಸ್ಟಮರಿಗೆ ಅಷ್ಟೊಂದು ಐಡಿಯಾ ಇರುವುದಿಲ್ಲ. ಬಟ್ ನಾವು ಅವ್ರಿಗೆ ತಿಳಿಸಿ ಹೇಳಬೇಕು ಈ ಥರ ಡಿಸೈನ್. ಇವ್ರು ಏನು ಹೇಳಿರಲಿಲ್ಲ, ನನಗೆ ವರ್ಕ್ ಅಷ್ಟೇ ಮಾಡಂತ ಹೇಳಿದರು. ಹಾಗೆ ನಾವು ಒಂದು ಹಂಗೆ ಮಾಡಿದೆ. ಅವರು ಬಂದಿದ್ದರು, ಒಯ್ಲಿಕ್ಕೆ ಅಂತ ಬಂದಿದ್ದರು. ನಾನು ವಿಡಿಯೋ ಮಾಡಲಿಕ್ಕೆ ಅದನ್ನು, ಅದಕ್ಕೆ ನೀವು ವಿಡಿಯೋ ಮಾಡಿದ ನಂತರ ಬಂದು ಒಯ್ಯಿ ಅಂತ ಹೇಳಿದೆ. ಹಾಗಾಗಿ ಇಲ್ಲೇ ಇಟ್ಟಾರ ನೋಡ್ರಿ. ಈಗ ವಿಡಿಯೋ ಮಾಡೋ ಸಲುವಾಗಿ ಇವನ್ನೆಲ್ಲ ಪೆಂಡಿಂಗ್ ಇಟ್ಕೊಂಡು ಕುಂತೀನಿ. ಎಲ್ಲರಿಗೂ ಕೊಡು ಅದಾವ. ಹಾಗೆ ಎಲ್ಲನೂ ನೋಡ್ರಿ, ಇನ್ನು ಬಹಳಷ್ಟು ಸ್ಟಿಚಿಂಗ್ ಆಯಿತು, ಕಟಿಂಗ್ ಆಯಿತು, ತುಂಬಾ ಅದಾವ.
ಎಲ್ಲನೂ ಒಂದು ಸ್ವಲ್ಪನೂ ಖಾಲಿನೇ ಇಲ್ಲ. ಆರಾಮಿಲ್ಲ ಅಂದ್ರೂ ಕೂಡ ನಾನು ಸ್ವಲ್ಪ ರೆಸ್ಟ್ ಮಾಡಿ ಸ್ಟಿಚಿಂಗ್ ಮಾಡೋದು, ಕಟಿಂಗ್ ಮಾಡೋದು ಮಾಡಿದೆ. ಆದರೂ ಕೂಡ ಇನ್ನು ಏನತ್ರ ಕಂಟ್ರೋಲ್ ಆಗ್ತಾ ಇಲ್ಲ. ಬಟ್ ಇನ್ನು ಮತ್ತೆ ಜನವರಿ ತಿಂಗಳು ಮುಗೀತಂದ್ರೆ ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಮದುವೆ ಸೀಸನ್, ಇಲ್ಲ ಆಗೋದಿಲ್ಲ. ಹಾಗಾಗಿ ಬಡ ಏನೈತಲ್ಲ ನಮ್ದು ಟೈಮ್ ಇದು ಮಾಡಿಕೊಂಡು ನಾನು ಸ್ಟಿಚಿಂಗನ್ನು ಮಾಡ್ತಾಯಿದ್ದೀನಿ ನೋಡಿರಿ. ಬೆಳಗ್ಗೆ ಮಾರ್ನಿಂಗ್ ನಾಲ್ಕು ಗಂಟೆಯಿಂದ ಸ್ಟಾರ್ಟ್ ಆಯ್ತು ಅಂತಂದ್ರೆ ನೈಟ್ ಹನ್ನೊಂದು ಗಂಟೆವರೆಗೂ ಇದೆ ಕೆಲಸ. ಸೊ ಫ್ರೆಂಡ್ಸ, ನಾವು ಏನೋ ಒಂದು ಮಾಡಬೇಕಾದ್ರೆ ತುಂಬಾ ಹಾರ್ಡ್ ವರ್ಕ್ ಇರುತ್ತೆ. ಆದರೆ ಬಟ್ ನಾವು ಮಾಡ್ತೀವಿ ಅಂತಂದ್ರೆ ಅದು ನಮಗೆ ಕೆಲಸ ಸಕ್ಸಸ್ಸನ್ನು ಆಗೇ ಆಗ್ತೈತಿ. ಈಗ ಆನ್ಲೈನ್ ಕ್ಲಾಸದು ನೋಡಿರಿ ಫ್ರೆಂಡ್ಸ, ನಾನು ಕಲ್ತು ಬಂದಿರೋದು ಬಾಂಬೆದಲ್ಲಿ ಫ್ಯಾಷನ್ ಡಿಸೈನರ್ ಮುಗಿಸಿರೋದು. ಸೊ ನಾ ಫ್ರೆಂಡ್ಸ ಐವತ್ತು ಸಾವಿರ ಅಮೌಂಟ, ಹಾಗೆ ನನ್ನ ಖರ್ಚೆಲ್ಲ ತೆಗೆದು ನನಗೆ ಎಂಬತ್ತು ಸಾವಿರ ರೂಪಾಯಿ ಬಂದಿತ್ತು. ಹಾಗೆ ನಿಮಗೆ ಡಿಸೈನ್ ನೀವು ಬಾಂಬೆ ಕಟಿಂಗ್ ಕಲಿಬೇಕನ್ನೋರು ಇಷ್ಟ ಇದ್ರೆ, ಸೊ ನಾನು ತೊಗೋಕ್ಕಾಗಲ್ಲ ಅಂಥೇಳಿ ಬಿಟ್ಟಿದ್ದೆ ಫ್ರೆಂಡ್ಸ. ಇವತ್ತು ನೋಡಿರಿ ಮಾರ್ನಿಂಗ್ ಏನೈತಲ್ಲ ಕಸ್ಟಮ್ ಅಂದರೆ ಸೊ ಅವರು ನನ್ನ ಕಡೆ ಆನ್ಲೈನ್ ಕ್ಲಾಸ್ ತೊಗೊಂಡಿದ್ರು ಅವ್ರು ಹಿಂದೊಮ್ಮೆ. ಹಾಗಾಗಿ ಅವ್ರಿಗಿಲ್ಲ ನಂಗೆ ಅದು ಕಟಿಂಗ್ ಬೇಕೇ ಬೇಕಕ್ಕ, ನಾನು ಅಮೌಂಟ್ ಹಾಕ್ತೀನಿ, ನಮ್ಮ ಕಡೆ ಇದ್ರ ರೊಕ್ಕ ನಿಂದ್ರುದಿಲ್ಲ, ದುಡ್ಡು ನಿಂದ್ರುದಿಲ್ಲ, ಅದಕ್ಕಾಗಿ ನಾನು ಫೋನ್ಪೇ ಮಾಡ್ತೀನಿ ಅಂತೇಳಿ ನಂಬರಿಗೆ ಫೋನ್ಪೇ ಮಾಡಿಬಿಟ್ಟಿದ್ರು ಅವ್ರು. ಹಾಗಾಗಿ ನನ್ನ ಅನಿವಾರ್ಯ ನೋಡ್ರಿ ಈಗ ತೊಗೊಲೇಬೇಕಾದ ಪರಿಸ್ಥಿತಿ ಬಂದಿದೆ. ಈಗ ಆನ್ಲೈನ್ ಕ್ಲಾಸ ಇಷ್ಟ ಇದ್ದವರು ತಗೋರಿ, ಇಲ್ಲಾಂದ್ರೆ ನಾ ಯೂಟ್ಯೂಬ್ಗೆ ಹಾಕೇ ಹಾಕ್ತಾ ಇರ್ತೀನಿ. ಸೊ ಫ್ರೆಂಡ್ಸ್, ಅವ್ರಿಗಾದ್ರೆ ನಾನು ದುಡ್ಡು ನನಗೀಗ ಮೂರು ತಿಂಗಳಾಯಿತು ನಾನು ಅವರು ಹೇಳಾಕತ್ತಿ ಇಲ್ಲ ನನಗೆ ಆಗೋದಿಲ್ಲ ಆಗೋದಿಲ್ಲ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದಾರೆ. ಇಲ್ಲ ನಾವು ಕಲಿಬೇಕಕ್ಕ, ನಿಮ್ಮಂಗೆ ನಾವು ಆಗಬೇಕು ಅಂತೇಳಿ ನನ್ನ ನಂಬರನ್ನು ಕೊಟ್ಟಿರ್ತೀನಿ ನೋಡಿರಿ. ನಂಬರಿಗೆ ನೀವು ಕಾಲ್ ಮಾಡಿ ಎಷ್ಟು ದುಡ್ಡು, ಎಷ್ಟು ಏನು, ಎಷ್ಟು ತಿಂಗಳು ಆಗುತ್ತೆ, ಮೂರು ತಿಂಗಳೊಳಗೆ ನಿಮ್ಗೆ ಎಲ್ಲ ಡಿಸೈನ್ ಅಂಬ್ರೆಲ್ಲ ಏನು ತೋರಿಸಿದ್ದೀನಲ್ಲ ಎಲ್ಲ ನಿಮ್ಗೆ ಡಿಸೈನ ತೋರಿಸ್ಕೊಡ್ತೀನಿ. ಮೂರು ತಿಂಗಳು ಇರುತ್ತೆ ಫ್ರೆಂಡ್ಸ. ಇದೇನೈತಲ್ಲ ಕ್ಲಾಸಸ ಮೂರು ತಿಂಗಳು ಇರುತ್ತೈತೆ ಆನ್ಲೈನ್ ಕ್ಲಾಸ. ಆಫ್ಲೈನ್ ತೊಗೊಂತಿದ್ದಾರೆ, ಆಫ್ಲೈನ್ ನನಗೆ ಆಗ್ತಾಯಿಲ್ಲ ಫ್ರೆಂಡ್ಸ, ಯಾಕಂದ್ರೆ ಟೈಮ್ ಸಿಗ್ತಾ ಇಲ್ಲ. ಈಗ ಆನ್ಲೈನು ಮಾಡಬೇಕು, ಹಾಗೆ ಸ್ಟಿಚಿಂಗು ಮಾಡಬೇಕು, ಎಂಬ್ರಾಯ್ಡಿಂಗು ಮಾಡಬೇಕು, ಆಗಂಗಿಲ್ಲ. ಸೊ ಈ ಸದ್ಯಕ್ಕೆ ನಾನು ಆಫ್ಲೈನನ್ನು ಬಂದ್ ಮಾಡಿದ್ದೀನಿ. ಮತ್ತು ನಾನು ಯಾವಾಗ ನನಗೆ ಬಿಡುವು ಇರುತ್ತಲ್ಲ ಆವಾಗ ನೋಡಿ ಒಂದು ವಿಡಿಯೋ ಮಾಡಿದ್ರೆ ಅವಾಗ ಮತ್ತೆ ಇದು ಆಗತ್ತಾ ಅಂತೇಳಿ ಸುಮ್ಮನೆ ಬಿಟ್ಟಿದ್ದೀನಿ ನೋಡಿರಿ ಫ್ರೆಂಡ್ಸ. ಯಾಕಂದ್ರೆ ನನಗೆ ಆಗ್ತಾಯಿಲ್ಲ, ಮನೆಗೆ ಬಂದು ಕೇಳ್ತಾ ಇದ್ದಾರೆ ಆಫ್ಲೈನ್ ತೊಗೋರಿ ಅಂಥೇಳಿ. ಸೊ ಆಗ್ತಾಯಿಲ್ಲ. ಹಾಗಾಗಿ ಈಗ ಸದ್ಯಕ್ಕೆ ನಾನು ಆನ್ಲೈನ್ ಒಂದು ಸ್ಟಾರ್ಟ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ನೋಡಿರಿ. ಅವ್ರು ದುಡ್ಡು ಹಾಕಲಿಲ್ಲ ಅಂತಂದರೆ ನನಗೆ ಬೇಡ ಅಂಥೇಳಿ ಬಿಟ್ಟು ಬಿಡ್ಬೋದಾಗಿತ್ತು. ಸೊ ಇಲ್ಲ, ನನಗೆ ಮೂರು ತಿಂಗಳಾಯ್ತು ಅವ್ರು ಬರೀ ನಾನು ಸಮಸ್ಯೆನೇ ಹೇಳ್ಕೊತಾ ಬರ್ತಾಯಿದ್ದೆ. ಇಲ್ಲ ಅಕ್ಕ ನೀ ನನಗೆ ಹೇಳಲೇಬೇಕು ಅಂತೇಳಿ ತುಂಬಾ ಇದು ಮಾಡ್ತಾಯಿದ್ದಾರೆ. ಹಾಗಾಗಿ ಆನ್ಲೈನ್ ಕ್ಲಾಸ್ ತೊಗೊಳ್ತಾ ಇದ್ದೀನಿ. ನಿಮಗೆ ಕಡಿಮೆ ಅಮೌಂಟ್ ನೋಡಿರಿ, ಅಷ್ಟು ನೀವು ಕಲೀಲಿಕ್ಕೆ ಆಗೋದಿಲ್ಲ. ಅಷ್ಟಂದ್ರೆ ದುಡ್ಡು ಕೊಟ್ಟು ಕಲೀಲಿಕ್ಕೆ ಒಬ್ಬರಿಗೆ ಆಗ್ತೈತಿ, ಒಬ್ರಿಗೆ ಆಗೋದಿಲ್ಲ. ಸೊ ಫ್ರೆಂಡ್ಸ, ಈಗ ಕಲಿಬೇಕಾದ್ರೆ ನಾವು ಸ್ವಲ್ಪ ದುಡ್ಡನ್ನು ಅಂದ್ರೆ ನಿಮ್ಗೆ ಕಡಿಮೆ ಐತೆ ನೋಡಿರಿ, ತುಂಬಾ ಕಡಿಮೆ ಇದೆ. ಆಫರ್ ಆಗಿ ಇಟ್ಟಿದ್ದೀನಿ ಶಂಕರ್ ಮಣಕ್ಕ. ಯಾರು ಜಾಯಿನ್ ಆಗೋರಿದ್ರೆ ನಾನು ಇಪ್ಪತ್ತೊಂದನೇ ತಾರೀಕಿನಿಂದ ಕ್ಲಾಸನ್ನು ಸ್ಟಾರ್ಟ್ ಮಾಡ್ಲಿಕ್ಕಿದ್ದೀನಿ. ಹಾಗೆ ಈಗ ಆಫರನ್ನು ಇಟ್ಟಿದ್ದೀನಿ, ಫೋನ್ ನಂಬರ್ ಕೊಟ್ಟಿದ್ದೀನಿ, ಫೋನ್ ಮಾಡ್ಬೋದು. ಫೋನ್ ಮಾಡಿ ನಿಮ್ಗೆ ಇಷ್ಟ ಇದ್ದರೆ ನಿಮಗೆಲ್ಲನೂ ಕಟ್ಟಿಂಗ್ ಆಯಿತು, ಸ್ಟಿಚಿಂಗ್ ಆಯಿತು ಹಾಕ್ತಾ ಇರ್ತೀನಿ. ಸೊ ಫ್ರೆಂಡ್ಸ, ಇಷ್ಟ ಡಿಸೈನನ್ನು ಮಾಡಿದ್ದೀನಿ. ಇನ್ನೂ ತುಂಬಾ ಡಿಸೈನ್ಸ್ ಅದಾವ. ಸೊ ಇನ್ನೊಂದು ತೋರಿಸ್ಬೇಕಾಗಿತ್ತು ಫ್ರೆಂಡ್ಸ. ಇದು ನೋಡ್ರಿ, ಇಲ್ಲೇ ಪ್ಯಾಚ್ ಕೊಟ್ಟಿರೋದು ನಾನು. ಇಲ್ಲಿ ಏನಿದಿಲ್ಲ ಮುಂದೆ ಈ ಥರ ಮ್, ಅದು ಬೆಂಗಳೂರಿಂದ ಏನು ತಂದಿದ್ದೆಲ್ಲ. ಇಲ್ಲಿ ನೋಡ್ರಿ, ಇದು ತುಂಬಾ ಚೆನ್ನಾಗಿ ಕಾಣ್ತೈತಿ. ಇದು ಪಂಚ್ ನೆಕ್ಕಿಟ್ಟು ಇದು ಪ್ಯಾಚ್ ಕೊಟ್ಟಿದೆ ನೋಡ್ರಿ. ಇಲ್ಲಿ ಪ್ಯಾಚ್ ಅದೇನೈತಲ್ಲ, ಇದು ತುಂಬಾ ಕಾಸ್ಟ್ಲಿ ಇದೆ. ಇದಕ್ಕೆ ಒಂದು ಹಂಗೆ ನಾನು ಫ್ರಂಟ್ ಸೈಡ್ ಮಾಡಿಲ್ಲ, ಹಾಗಾಗಿ ಇದಕ್ಕೆ ವರ್ಕ್ ಮಾಡಿಲ್ಲ. ಇದಕ್ಕೆ ಇಲ್ಲೊಂದು ಪ್ಯಾಚ್ ಕೊಟ್ಟು ಇನ್ನು ಇದಕ್ಕೆ ವರ್ಕ್ ಅಂದರೆ ಇನ್ನು ಮುತ್ತಿಲ್ಲಿ ಜೋತಾ ಬಿಡಬೇಕು. ಇಲ್ಲಿ ಎಲ್ಲಾನು ನಾ ಇದು ಮಾಡಬೇಕು, ಟೈಮ್ ಇಲ್ಲ. ನಾನು ಇದೊಂದು ಹಚ್ಚಿ ನಾನು ಇದು ಮಾಡಿದ್ದೀನಿ ನೋಡಿರಿ ಫ್ರೆಂಡ್ಸ್. ಹಾಗೆ ಕಸ್ಟಮರ್ದು ತೋರಿಸಿದ್ದೀನಿ ನಾನು ನಿಮಗೆ. ಇನ್ನೂ ತುಂಬಾ ಕಸ್ಟಮರ್ದು ಅದಾವ. ಹಾಗೆ ಎಲ್ಲನೂ ನಿಮಗೆ ನಾನು ಕಸ್ಟಮರ್ದು ಅದಾವ. ಹಾಗೆ ಈಗೆಲ್ಲಾನು ನಾನು ಡಿಸೈನ್ ಆಯಿತು, ತುಂಬ ತುಂಬ ಡಿಸೈನ್ ಚೆನ್ನಾಗಿದಾವ. ಡಿಸೈನ್ ಇದಾವ ಅಂತಂದ್ರೆ ಅದಕ್ಕೆ ನಾವು ಹೆಂಗೆ ಹೊಂದು ಹಂಗೆ ಸ್ಟಿಚ್ ಮಾಡಬೇಕು, ನೆಟ್ ಹಾಕಿನ ನೆಟ್ ಹಾಕಿ ವರ್ಕ್ ಮಾಡಬೇಕು. ನಾನು ಅದು ನಿಮಗೆ ವಿಡಿಯೋ ಮಾಡ್ತೀನಿ, ಯಾವ ಥರ ನೆಟ್ ಹಾಕಬೇಕು, ಹಾಗೆ ನೆಟ್ ಮತ್ತು ಯಾವ ಥರ ಕ್ಯಾನ್ವಾಸ್ ಕೊಡಬೇಕು ಅದಕ್ಕೆ ಎಂಬ್ರಾಯ್ಡ್ರಿ ಮಿಷನ್ ಮೇಲೆ ಅಂಥೇಳಿ ಎಲ್ಲನೂ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಆನ್ಲೈನ್ ಕ್ಲಾಸ್ದು ನಿಮಗೆ ಆಫರ್ ಆಗಿದೆ. ಹಾಗೆ ಮತ್ತು ವರ್ಕ್ ನೀವು ಮಾಡ್ಸೋರಿದ್ರೆ, ನೀವೇನಾರ ಟೇಲರ್ಸ್ ಇದ್ರೆ ಮತ್ತು ಇಲ್ಲ ನಿಮಗೆ ವರ್ಕ್ ಮಾಡಿಕೊಡಿ ಅಂತ ಬರ್ತಿರ್ತಾರೆ, ಅವಾಗ ನೀವು ಲಾಭ ತೊಗೊಂಡು ಮಾಡಿಕೊಡ್ಬೋದು ಅವರಿಗೆ. ನಮ್ಮ ಕಡೆ ಕಡಿಮೆಯಾಗಿ ಮಾಡಿಸಿ ನೀವು ಹೆಚ್ಚು ಲಾಭವನ್ನು ತೊಗೋಬೋದು ನೋಡಿರಿ ಕಸ್ಟಮರ್ ಮೇಲೆ. ನಿಮಗೂ ದುಡ್ಡು ಉಳಿತಾವ. ಹಾಗೆ ಈಗ ನಾವು ಬೆಂಗಳೂರಿಗೆ ಅದೇ ಥರ ಮಾಡಿ ಕೊಡ್ತಿದ್ದೆ. ಬೆಂಗಳೂರಿಗೇನು ಅದೇನೈತಲ್ಲ, ಮೊದಲ ಮೆಂಬರ್ಶಿಪ್ ಅವ್ರದ್ದು ಜಾಸ್ತಿ ಇತ್ತು ಅಮೌಂಟ. ನಾನು ನಿಮಗೆ ಕಡಿಮೆ ಆಗಿ ಮೆಂಬರ್ಶಿಪ್ ಆದ್ರೆ ನಿಮಗೆ ತಿಂಗಳ ತಿಂಗಳ ಆಫರ್ ಇರ್ತಾವೆ ನೋಡಿರಿ. ಆ ಆಫರ್ದಾಗ ನಿಮಗೆ ಕಸ್ಟಮರ್ದು ಯಾರು ಇದ್ರೆ ನಿಮ್ಗೆ ಆಫರ್ದಾಗ ಸಿಗ್ತಾವ. ಈ ಥರ ನೀವು ಮೆಂಬರ್ಶಿಪ್ ಇದ್ರೆ ಕಂಟಿನ್ಯೂ ಇರುತ್ತೆ ನೋಡಿರಿ ಫ್ರೆಂಡ್ಸ. ಹಾಗೆ ಮತ್ತು ಡಿಸೈನ್ಸ್ ಅದು ನಿಮಗೆ ತೋರಿಸ್ತೀನಿ. ಡಿಸೈನ್ಸ್ ಅದು ಎಲ್ಲ ಥರ ಬರ್ತಾವ, ತುಂಬ ಡಿಸೈನ್ಸ್ ಅದಾವ ಫ್ರೆಂಡ್ಸ. ಅದ್ರೊಳಗೆ ನಿಮಗೆ ನಾನು ವಾಟ್ಸಪ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಎಲ್ಲಾನು ಇರ್ತಾವ ಅಂಥೇಳಿ. ಸೊ ಈ ಥರ ಎಲ್ಲ ಬರ್ತಾವೆ ನೋಡಿರಿ ಫ್ರೆಂಡ್ಸ. ನಾವು ನಿಮಗೆ ನಂಬರ್ ಹಾಕಿ ಅದು ಯಾವ ಥರ ಕೊರಿಯರ್ ಮಾಡಬೇಕು ಅಂತ ನಿಮ್ಗೆ ವಿಡಿಯೋ ಮಾಡ್ತೀನಿ. ಯಾವ ಥರ ನಾ ಮಾಡ್ತಿದ್ದೆ, ಕಲರ್ ಕಾಂಬಿನೇಷನ್ ಹೆಂಗೆ ನೀವು ನಾ ಹಚ್ಕೊಡ್ತಿದ್ದೆ, ಅವ್ರು ಹೆಂಗೆ ಮಾಡಿ ಹಚ್ಕೊಡ್ತಿದ್ರು ಎಲ್ಲನೂ ನಾನು ನಿಮಗೆ ವಿಡಿಯೋ ಮಾಡ್ತೀನಿ. ಸದ್ಯದಲ್ಲಿ ಮಾಡಿ ನಿಮಗೆ ವಿಡಿಯೋನ ಹಾಕ್ತೀನಿ. ಈ ಥರ ಡಿಸೈನ್ಸ್ ಬರ್ತಾವೆ ನೋಡಿರಿ. ಎಲ್ಲ ಡಿಸೈನ್ಸ್ ಇವೆಲ್ಲನೂ ನಿಮಗೆ ಮಾಡಿ ಕೊಡ್ಬೋದು. ಎಲ್ಲನೂ ಕಡಿಮೆ ರೇಟ್ನಲ್ಲಿನೇ ಆಫರ್ ಆಗಿ ಇಟ್ಟಿದ್ದೀನಿ. ಶಂಕರಮಣ ಆಯ್ತು ಅಂತಂದ್ರೆ, ಅಂದ್ರೆ ಈಗ ನೀವು ಏನಾರ ಶಂಕರಮಣಕ್ಕೆ ಅಂತೇಳಿ ನೀವು ಈಗ ಆಫರ್ ಇಟ್ಟಿನಲ್ಲ, ನೀವು ಇದನ್ನು ಮಾಡಿದ್ರೆ ನಾನು ನೀವು ಎಷ್ಟು ಬ್ಲೌಸ್ ಹಚ್ಕೊಡ್ತೀರಿ ಶಂಕರಮಣಕ್ಕೆ ಒಳಗೆ ಅಂತ ಅಂದರು, ಈ ತಿಂಗಳೆಲ್ಲ ತುಂಬ ಆಫರ್ ಇರ್ತೈತೆ. ಮತ್ತು ಮುಂದಿನ ತಿಂಗಳು ನಿಮಗೆ ಆಫರ್ ಇರುವುದಿಲ್ಲ. ಈ ತಿಂಗಳು ಏನು ಶಂಕರಮಣ ಪ್ರಯುಕ್ತ ಈ ತಿಂಗಳು ನಿಮ್ಗೆ ಮೂವತ್ತು ತಾರೀಕು ಮಟನೂ ಆಫರ್ ಇರುತ್ತೆ ಫ್ರೆಂಡ್ಸ. ಇವು ಡಿಸೈನ್ಸ್ ಬರ್ತಾವೆ ನೋಡ್ರಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಯಾವ ರೀತಿ ಎಲ್ಲ ಡಿಸೈನ್ಸ್ ಬಂದಾವ ಅಂತೇಳಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.